Two hundred rupees, ನೂರ ಹತ್ತು ರೂಪಾಯಿ ಇದು.
ರೂಪಾಯಿ.
ಇದೆಲ್ಲ ಪೀಸ್ ಲೆಕ್ಕನಾ ಸರ್?
ಹಾಂ,
ಸ್ಟಾರ್ಟಿಂಗ್ ಟೂ ಹಂಡ್ರೆಡು. ಇದು ಟೂ ಹಂಡ್ರೆಡಾ?
Two hundred.
Okay, ಚೆನ್ನಾಗಿದೆ.
ಫಿಫ್ಟಿ ರುಪೀಸ್.
ಐವತ್ತು ರೂಪಾಯಿ, ಅರವತ್ತು ರೂಪಾಯಿ.
ಹ್ಞೂ.
ಓಕೆ, ನೂರ ಇಪ್ಪತ್ತು ರೂಪಾಯಿ. ಅದರಲ್ಲೇ ಸೈಜಸ್ಸು ಸ್ವಲ್ಪ ದೊಡ್ಡದು.
ಚಿಕ್ಕದು, ದೊಡ್ಡದು, ಚಿಕ್ಕದು.
ಚೆನ್ನಾಗಿದೆ ಅಂತ. ಕೇನ್ ಬ್ಯಾಸ್ಕೆಟ್ ನೂರ ಇಪ್ಪತ್ತು ರೂಪಾಯಿ.
ಹ್ಞೂ, ಏಯ್ಟಿ ರುಪೀಸ್ ಆಗುತ್ತೆ.
ಚಿಕ್ಕದು ಸಿಗುತ್ತೆ ಏಯ್ಟಿ ರುಪೀಸ್ಗೆ. ಓಕೆ, ನೂರ ಅರವತ್ತು ರೂಪಾಯಿ.
ಇದು ಆ್ಯಕ್ಚುಲಿ ರಿಯೂಸಬಲ್ ಮಾಡ್ಬೋದು.
ಓ ಸೂಪರ್, ಬುಟ್ಟಿ ಟೈಪು.
ಯಾವ್ದು ನೋಡಿ, ಪೂಜಾ ಬೂಟಿ ಆ ಥರ ಬರ್ತದೆ.
ಹಾಂ ಹಾಂ hundred rupees only.
ಅದು hundred rupees.
Two hundred. Okay, ಇದು ಮೂವತ್ತು ರೂಪಾಯಿ.
ಹ್ಞೂ.
ಓಕೆ, ಟೂ ಫಿಫ್ಟಿ. ನೋಡಿ, ಬ್ಯಾಗ್ ಟೈಪ್ ಇದೆ, ಎಷ್ಟು ಚೆನ್ನಾಗಿದೆ ಅಂತ. ಡ್ರೈ ಫ್ರೂಟ್ಸ್ ಹಾಕಿ ಕೊಡೋದಕ್ಕೆ ಬ್ಯಾಗ್ ಅರವತ್ತು ರೂಪಾಯಿ ಅದು.
ಹ್ಞೂ ಹ್ಞೂ ಹಾಂ, ನೂರು ಆಗುತ್ತೆ.
One twenty rupees, one sixty rupees. ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ವೆರೈಟಿ ಸೂಪರ್ ಆಗಿದೆ. ಒನ್ ಏಯ್ಟಿ ರುಪೀಸು, ಮೂವತ್ತು ರೂಪಾಯಿ.
ಅದರಲ್ಲಿ ಹ್ಞೂ
ಇಲ್ಲೆಲ್ಲ ವೆರೈಟೀಸ್ ತುಂಬಾನೇ ಇದೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಹದಿನೈದು ರೂಪಾಯಿ. Okay, eighty rupees, sixty rupees.
eighty. ಹಾಂ ಹ್ಞೂ ಹ್ಞೂ
ಓ ಸಿಕ್ಸ್ ಇಪ್ಪತ್ತು ರೂಪಾಯಿ, ಒನ್ ಸಿಕ್ಸ್ಟಿ ರುಪೀಸ್ ಅಂತೆ. ನೂರ ಅರವತ್ತು, ಎಷ್ಟು ಚೆನ್ನಾಗಿದೆ ನೋಡಿ. ತ್ರೀ ಹಂಡ್ರೆಡ್ ಸೈಜ್ ಇದೇನಾ ಸ್ಟಾರ್ಟಿಂಗು?
ಸರ್, ಬಟ್ ಇದು ರಿಯೂಸಬಲ್. ಇದರಲ್ಲೇ ಒಂದೇ ಸೈಜ್, ಬೇರೆ ಆರ್ಡರ್ ಮೇಲೆ ಕೊಡ್ತೀನಿ. ಇದು ಫೋಲ್ಡಬಲ್ ಬರೋದು ಈ ಟೈಪ್.
ಫೋಲ್ಡಬಲಾ?
ಹ್ಞೂ
ಟ್ರೇಸ್ ನೋಡಿ ಎಷ್ಟು ಚೆನ್ನಾಗಿದೆ. Two fifty rupees, one eighty rupees.
three three fifty. ಹಾಂ, cardboard
Cardboard three hundred, three piece set eighty rupees. ಚೆನ್ನಾಗಿದೆ.
ಇವೆಲ್ಲ.
ವುಡನ್ನಾ? ಮನೆ ಚೆನ್ನಾಗಿದೆ. ಡ್ರೈ ಫ್ರೂಟ್ ಬಾಕ್ಸ್ ಎಷ್ಟು ಚೆನ್ನಾಗಿದೆ. Okay, four hundred rupees, one fifty rupees, two hundred starting.
ಹ್ಞೂ
ಕಾಸು ಹಾಕದಾ? One sixty, wow, one sixty rupees.
Jewellery box
Gift hamper box, rings ಹಾಕೋದಕ್ಕೆ five hundred rupees.
piece eight fifty.
Eight ಹಂಡ್ರೆಡಾ?
ಹ್ಞೂ T
ಓಕೆ, nine fifty. So ಇದೆಲ್ಲ ಕೂಡ ರಿಂಗ್ ಟ್ರೇ ಸಖತ್ತಾಗಿ ನೋಡಿ. ಹ್ಞೂ, Eight hundred rupees.
eight hundred. ಹ್ಞೂ ಹ್ಞೂ ಇದು ವೀಲ್ ಜಾಯಿಂಟ್ ವೀಲ್.
ಚಾಕ್ಲೇಟ್ಸ್ದು ಡ್ರೈ ಫ್ರೂಟ್ಸು ಏಳ್ನೂರ ಐವತ್ತು. ಮನೆ ಚೆನ್ನಾಗಿದೆ. ಇಲ್ಲಿ ನೋಡಿ, ಚಾಪೆ ಬ್ಯಾಗ್ ಅಲ್ಲ ಇದು. ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸ್, ನಲ್ವತ್ತು ರೂಪಾಯಿ ಒಂದು ಪೀಸು. ಚೆನ್ನಾಗಿ ಐವತ್ತು ರೂಪಾಯಿ ಒಂದು ಪೀಸ್ ಅಂತೆ ನೋಡಿ. ಇದೆಲ್ಲ seventy five, eighty rupees. Fancy ಬರುತ್ತೆ ಅರವತ್ತು ರೂಪಾಯಿ. Okay, eighty rupees only, two eighty rupees.
ಹ್ಞೂ, German starting.
Starting ಹತ್ತು ರೂಪಾಯಿ, ಇದು ಹತ್ತು ರೂಪಾಯಿ. ಓಕೆ, ಸಿಕ್ಸ್ಟಿ ರುಪೀಸು ಚೆನ್ನಾಗಿದೆ. Two hundred rupees. Okay, three hundred. Okay, ಚೆನ್ನಾಗಿದೆ ನೋಡಿ. Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರುವಂತಹ ಬಿ ಎಂ ಪ್ಯಾಕೇಜಿಂಗ್ ಅವರ ಶಾಪ್ನಲ್ಲಿ ಹೋಲ್ಸೇಲ್ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳನ್ನ ನೋಡೋಣ. ಇವರ ಹತ್ರ ಮದುವೆಗೆ, ಗೃಹ ಪ್ರವೇಶ ಅಥವಾ ಬೇರೆ ಯಾವುದೇ ಈವೆಂಟ್ಗಳಿಗೆ ನಿಮಗೆ ಸ್ಟಾರ್ಟಿಂಗು ಹತ್ತು ರೂಪಾಯಿಂದನೂ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳನ್ನೋದು ಸಿಗುತ್ತೆ. ತುಂಬಾ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ರಿಟರ್ನ್ ಗಿಫ್ಟ್ಗಳನ್ನ ನೋಡ್ಬೋದು. ಪೇಪರ್ ಬ್ಯಾಗ್ಸು, ರಿಂಗ್ ಟ್ರೇಸ್ಗಳು, ಕೇನ್ ಬ್ಯಾಸ್ಕೆಟ್ಸು, ಪೌಟ್ಲಿ ಬ್ಯಾಸ್ಕೆಟ್ಸು, ಜೂಟ್ ಬ್ಯಾಗ್ಸು, ಆಮೇಲೆ ವುಡನ್ ಟ್ರೇಸ್ಗಳು, ಮೆಟಲ್ ಬ್ಯಾಸ್ಕೆಟ್ಸ್ಗಳು, ಸ್ಯಾರಿ ಗಿಫ್ಟಿಂಗ್ ಐಟಮ್ಸ್ಗಳು, ಗಿಫ್ಟ್ ಹ್ಯಾಂಪರ್ಸ್ಗಳು, ಗಿಫ್ಟ್ ಪ್ಯಾಕೇಜಿಂಗ್ ಐಟಮ್ಸ್ಗಳು, ಡೆಕೋರ್ ಈವೆಂಟ್ ಐಟಮ್ಸ್ಗಳು, ಇನ್ನೂ ತುಂಬಾ ವೆರೈಟಿ ಐಟಮ್ಸ್ಗಳನ್ನ ಇವರ ಶಾಪಲ್ಲಿ ನೋಡ್ಬೋದು ಫ್ರೆಂಡ್ಸ್. ಈಗ ವೆಡ್ಡಿಂಗ್ ಸೀಸನ್ ಇರೋದ್ರಿಂದ ಯಾರಿಗಾದ್ರೂ ಬೇಕು ಅಂದರೆ ತುಂಬಾ ಹೋಲ್ಸೇಲ್ ಪ್ರೈಸಲ್ಲಿ ಇವರ ಹತ್ರ ರಿಟರ್ನ್ ಗಿಫ್ಟ್ಗಳು ಸಿಗ್ತಾ ಇದೆ. ಆ್ಯಂಡ್ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ನೀವು ಯಾರಿಗೆಲ್ಲ ಶಾಪಿಗೆ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂಥವ್ರಿಗೆ ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ. ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನೀವು ಕೊರಿಯರ್ ಆಪ್ಷನ್ ಕೂಡ ಯೂಸ್ ಮಾಡ್ಕೋಬೋದು. ಸೊ ಇವರ ಶಾಪ್ ಬಂದು ಚಿಕ್ಕಪೇಟೆ ಹತ್ರ ಬರುವಂತಹ ಅವಿನ್ಯೂ ರೋಡಲ್ಲಿ ಲೊಕೇಟ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದು ಅವಿನ್ಯೂ ರೋಡು. ಅವಿನ್ಯೂ ರೋಡ್ ಹತ್ರ ನಿಮಗೆ ಅವಿನ್ಯೂ ರೋಡ್ ಕ್ರಾಸ್ ಅಂತ ಸಿಗುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಿರುವಂಥದ್ದೇ ಅವಿನ್ಯೂ ರೋಡ್ ಕ್ರಾಸು. ಇಲ್ಲಿ ಪಿ ನಾಗಕುಮಾರ್ ಅನ್ನೋ ಹೋಟೆಲ್ ಕೂಡ ಸಿಗುತ್ತೆ. ಈ ರೈಟ್ ಸೈಡಿಗೆ ಕಾಣಿಸ್ತಿರುವಂಥದ್ದೇ ಪಿ ನಾಗಕುಮಾರ್ ಅನ್ನೋ ಹೋಟೆಲ್. ಅದರ ಪಕ್ಕದಲ್ಲಿ ಬೇಸ್ಮೆಂಟಲ್ಲಿ ಇವರ ಶಾಪ್ ಲೊಕೇಟ್ ಆಗಿರುತ್ತೆ, ಬಿ ಎಂ ಪ್ಯಾಕೇಜಿಂಗ್ ಅಂತ. ನೋಡಿ, ಇಲ್ಲಿ ಬಿ ಎಂ ಪ್ಯಾಕೇಜಿಂಗ್ ಬೇಸ್ಮೆಂಟಲ್ಲಿ ಇವರ ಶಾಪ್ ಬರುತ್ತೆ ಫ್ರೆಂಡ್ಸ್. ತುಂಬಾ ಸೂಪರ್ ಆಗಿರುವಂತಹ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳನ್ನ ಇಟ್ಟಿದ್ದಾರೆ. ಮತ್ತು ನಿಮಗೆ ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತಾರೆ. ನಿಮಗೆ ಎಲ್ಲ ವೆರೈಟಿ ಸೈಜಸ್ಸು ಕೂಡ ಸಿಗುತ್ತೆ. ಎಲ್ಲ ವೆರೈಟಿನಲ್ಲೂ ಸೈಜಸ್ ಕೂಡ ಅವೈಲಬಲ್ ಇದೆ ಫ್ರೆಂಡ್ಸ್. ಬನ್ನಿ, ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸೋಣ ಫ್ರೆಂಡ್ಸ್.
ಹಾಂ, ಎಸ್ ಮ್ಯಾಮ್, ನಿಮ್ಮದು ಕುಮಾರ್ಪೇಟ್ ಮ್ಯಾಮ್.
ಶಾಪ್ ಎಲ್ಲಿ ಬರುತ್ತೆ ಅಡ್ರೆಸ್ ಹೇಳಿ ಸರ್? ಕುಂಬಾರ್ಪೇಟೆ.
ಹಾಂ, ರಾಜಾ ಮಾರ್ಕೆಟ್, ಕುಮಾರ್ಪೇಟ್.
ಕುಂಬಾರ್ಪೇಟೆ, ಓಕೆ. ಏನು ವೆರೈಟಿ ಸಿಗುತ್ತೆ ಸರ್?
ನಮ್ಮ ಹತ್ರ only gifting tray, basket, multipurpose item.
ಹಾಂ, Okay, ಎಲ್ಲ gifting items, return gift items.
ಹಾಂ, ಎಲ್ಲ ಗಿಫ್ಟಿಂಗ್ ಐಟಮ್ ಎಲ್ಲ ರಿಟರ್ನ್ ಗಿಫ್ಟ್ ನೋಡಿ.
So starting price ಏನಿದೆ ಸರ್?
ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ ಮೂವತ್ತು ರೂಪಾಯಿಂದನೂ ಸಿಗುತ್ತೆ ಮೆಟಲ್ ಬಾಕ್ಸ್ಗಳು.
ಹಾಂ, ಹ್ಞೂ, ಪ್ರಿಂಟೆಡ್ ಬಾಕ್ಸಸ್ಸು.
ಓಕೆ, ಇದೆಲ್ಲ ಬರೀ ಮೂವತ್ತು ರೂಪಾಯಿ ಅಂತೆ ಸರ್.
ಹ್ಞೂ,
ಇಂದ ಸೆಟ್ಟು ಸೆಟ್ ತೊಗೋಬೇಕಾ ಅಥವಾ ಹೋಲ್ಸೇಲೇ ತೊಗೋಬೇಕಾ?
ಇಲ್ಲ, ಫುಲ್ ಪ್ಯಾಕೆಟ್ ಬರೋದೆ, Packet to packet three sixty.
Full packet. Okay, ಇದು ಹೋಲ್ಸೇಲು ರಿಟೇಲ್ ಎರಡೂ ಇದೆಯಾ ಸರ್?
ಹಾಂ, ಹೋಲ್ಸೇಲ್ ಅದು ಪ್ಯಾಕೆಟ್ ಟು ಪ್ಯಾಕೆಟ್ ಕೊಡೋದು ಆ್ಯಕ್ಚುಲಿ.
ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಸಿಂಗಲ್ ಪೀಸು ಆ ಥರ?
ಸಿಂಗಲ್ ಪೀಸ್ ಬರಲ್ಲ, minimum twelve twelve piece packet ಬರೋದು.
ಓಕೆ, ಮಿನಿಮಮ್ ಹನ್ನೆರಡು ಪೀಸ್ ತೊಗೋಬೇಕಂತೆ.
ಹ್ಞೂ,
ಓಕೆ, ಪ್ಯಾಕೆಟ್ ಟು ಪ್ಯಾಕೆಟ್ ತೊಗೊಂಡ್ರೆ ನಿಮಗೆ ಕಡಿಮೆ ಆಗುತ್ತೆ. ಸೊ ಇವಾಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸು.
ಹಾಂ
ಸೊ ಇದು ಸ್ಟಾರ್ಟಿಂಗ್ ಪ್ರೈಸು ಮೂವತ್ತು ರೂಪಾಯಿಂದ ಸಿಗುತ್ತೆ.
ಹಾಂ ಮೂವತ್ತು ರೂಪಾಯಿ.
ಓಕೆ, ಸಿಂಗಲ್ ಪೀಸ್ ಅಲೋಡ್ ಇಲ್ಲ. ಕೊರಿಯರ್ ಫೆಸಿಲಿಟಿ ಕೂಡ ಇದೆ. ಸೊ ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೊಡ್ತಾರೆ.
ये का है क्या? ಈ ಥರ ಬಾಕ್ಸಸ್ ಅದೆಲ್ಲ ಹಂಡ್ರೆಡ್ ರುಪೀಸ್ ಸ್ಟಾರ್ಟಿಂಗ್ ಅಲ್ಲಿ ಸಿಕ್ಕೋದು ಇದೆ.
ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸಾ?
ಇದು eighty rupees, hundred rupees ಸಿಗ್ತದೆ.
Eighty rupees. Okay, ಚೆನ್ನಾಗಿದೆ. ಮೇಲೆ ಕಾಪರ್ ಕೋಟೆಡು ಮೆಟಲ್ಲ ಸರ್ ಇದೂ?
ಹ್ಞೂ, ಹಾಂ, ಮೆಟಲ್ ಪ್ಯೂರ್.
ಓಕೆ ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇದೆ. ವಿತ್ ಕ್ಯಾಪ್ ಬರುತ್ತೆ.
ಇದರಲ್ಲೇ ಸೈಜಸ್ ಇದೆ.
ಓಕೆ, ಇದರಲ್ಲೂ ನಿಮಗೆ ಸೈಜಸ್ ಸಿಗ್ತಾ ಹೋಗುತ್ತೆ. ಇದೆಲ್ಲ ಸ್ಟಾರ್ಟಿಂಗ್ ಏಯ್ಟಿ ರುಪೀಸಿಂದ ಶುರುವಾಗುತ್ತೆ ಫ್ರೆಂಡ್ಸ್.
ನೂರು ರೂಪಾಯಿ, ಏಯ್ಟಿ ರುಪೀಸ್ ಸ್ಟಾರ್ಟಿಂಗು.
ಹಾಂ, ಓಕೆ.
ಬೇರೆಲ್ಲ ಈ ಥರ ಟ್ರೇ ಬೇಕಂದ್ರೆ ಫಿಶ್ ಟ್ರೇ ಬರೋದು, ಅದು actually one forty one thirty ಆಗುತ್ತೆ.
ಹಾಂ ಹಾಂ one forty one thirty rupees. Net packing ಬರುತ್ತೆ. ಒಳಗಡೆ ಈ ಥರ ನಿಮಗೆ ಟ್ರೇ ಇದೆ ನೋಡಿ, ಚೆನ್ನಾಗಿದೆ.
ಹ್ಞೂ, ಸೈಜಸ್ ಇದೆ ನೋಡಿ, ಏಯ್ಟ್ ಇಂಚ್, ಟೆನ್ ಇಂಚ್.
ಇದ್ರಲ್ಲಿ ದೊಡ್ಡದು ಸಿಗುತ್ತೆ ಸರ್? ಸೈಜಸ್ ಇದೆಯಾ? ಓ, ಇದಕ್ಕೂ ಸ್ಮಾಲ್ ಬರುತ್ತೆ ಫ್ರೆಂಡ್ಸ್ ನೋಡಿ.
ಹ್ಞೂ,
ಮೇಲೆ ಇರೋದು ಅದಕ್ಕೂ ಸ್ಮಾಲು. ಸೊ ಅದಕ್ಕೆ ನೆಕ್ಸ್ಟ್ ಸೈಜ್ ಇದು. ಸೈಜಸ್ಸು ಬೇರೆ ಬೇರೆ ಸಿಗುತ್ತೆ.
ಅದರಲ್ಲೇ ಸೈಜಸ್ ಇದೆ.
ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇದು?
ಅದು one forty.
One forty starting price.
Square shape, round shape, ಹಾಂ, ದೊಡ್ಡ ಸೈಜ್, ಚಿಕ್ಕ ಸೈಜಸ್.
Square shape ಸಿಗುತ್ತೆ. ಓಕೆ ನೋಡಿ, ಸ್ಕ್ವೇರ್ ಶೇಪು ಕೂಡ ಇದೆ. ಓಕೆ, ಇದರಲ್ಲೂ ಕೂಡ ಸೈಜಸ್ ಅವೈಲೇಬಲ್ ಇದೆ ನಿಮಗೆ ಈ ಸೈಜಲ್ಲಿ, ಈ ಶೇಪಲ್ಲಿ.
ಹ್ಞೂ, ಅದರಲ್ಲಿ ಈ ಥರ ಬಾಕ್ಸ್ ಈ ಥರ ಎಲ್ಲ ಕಸ್ಟಮರ್ ಬೇಕಾದ್ರೆ ಮಾಡಿ ಕೊಡ್ಬೋದು.
ಓಕೆ, ಓ ವಿತ್ ಕ್ಯಾಪ್ ಇದೆ ಇದು ಬಾಕ್ಸು, ತುಂಬ ಚೆನ್ನಾಗಿದೆ ಸರ್.
ಅದರಲ್ಲಿ ಡಿಸೈನ್ ಏನು ಬೇಕಾ ನಿಮಗೆ ಮಾಡಿ ಕೊಡ್ತೀನಿ. ಹ್ಞೂ, ಈ ಟೈಪ್
ಓಕೆ, ಇದೆಲ್ಲ ಯಾವ price sir starting?
ಇದು two hundred.
Two hundred rupees.
ಹ್ಞೂ, ಇಲ್ಲ, ಅದರೆಲ್ಲ ಇದು ಸ್ಟಾರ್ಟಿಂಗ್ ಚಿಕ್ಕದು ಬೇಕಂದ್ರೆ ಆರ್ಡ್ರ್ ಮೇಲೆ ಮಾಡಿ ಕೊಡ್ಬೋದು ಕಸ್ಟಮರ್.
ಇದು ಚಿಕ್ಕದು ಸಿಗುತ್ತಾ? ಸ್ಟಾರ್ಟಿಂಗ್ ಸೈಜ್ ಇದೇನೆ. ಓ, ಬೇಕು ಅಂದರೆ ಚಿಕ್ಕದು ಅವರು ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತಾರೆ.
ಹ್ಞೂ, ಮಾಡಿ ಕೊಡ್ತೀನಿ. ಬೇರೆಲ್ಲ ಈ ಟೈಪ್ ಬಾಕ್ಸ್ ಇದೆ, ಇದರಲ್ಲೇ ಸೈಜಸ್ ಇದೆ.
ಹಾಂ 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 ಓಕೆ.
ಇದರೆಲ್ಲ ನಾಲ್ಕೈದು ಸೈಜ್ ಇದೆ ನೋಡಿ ಈ ಟೈಪ್.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಚಾಕ್ಲೇಟ್, ಡ್ರೈ ಫ್ರೂಟ್ ಹಾಕಿ ರಿಟರ್ನ್ ಗಿಫ್ಟ್ ಕೊಡೋದು.
ಓಕೆ, ಇದೆಲ್ಲ ಅದೇ ಸ್ಟಾರ್ಟಿಂಗ್ ಹೇಳಿದ್ರಲ್ಲ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಅಂತ.
ಹಾಂ, ಇದು ಈ ಸೈಜ್ ನೂರ ಹತ್ತು ರೂಪಾಯಿ.
ನೂರ ಹತ್ತು ರೂಪಾಯಿ ಇದು.
ಅದರಲ್ಲಿ ಸಿಕ್ಕೋದು ಬೇಕಂದ್ರೆ ಏಯ್ಟಿ ರುಪೀಸ್ ಆಗುತ್ತೆ ನಿಮಗೆ.
ಚಿಕ್ಕದು ಏಯ್ಟಿ ರುಪೀಸ್. ಇದು ದೊಡ್ಡ ಸೈಜು one eighty rupees.
ಹ್ಞೂ, ದೊಡ್ಡ size one eighty. ಹ್ಞೂ, ಅದರೆಲ್ಲ ಸೈಜ್ ಈ ಥರ ಪ್ಲೇಟ್ ಬೇಕಾ ನೋಡಿ.
Okay. ಹ್ಞೂ, ಜರ್ಮನ್ ಸಿಲ್ವರ್ ಕೂಡ ಇದೆಯಂತೆ.
ಹ್ಞೂ,
ಸೊ ಅದರಲ್ಲಿ ಸೈಜ್ ಕೂಡ ಸಿಗುತ್ತೆ ನಿಮಗೆ. ಇದೆಲ್ಲ ಪೀಸ್ ಲೆಕ್ಕನಾ ಸರ್?
ಹಾಂ ನೋಡಿ, ಇನ್ನೂರು ರೂಪಾಯಿ ಸ್ಟಾರ್ಟಿಂಗ್ ಈ ಸೈಜ್.
ಸ್ಟಾರ್ಟಿಂಗ್ ಟೂ ಹಂಡ್ರೆಡು.
ಹ್ಞೂ, ಟೂ ಹಂಡ್ರೆಡ್ ಅದರಲ್ಲೇ ಸೈಜಸ್ ಇದೆ.
ಇದು ಟೂ ಹಂಡ್ರೆಡಾ? ಓಕೆ, ಇದು ಟೂ ಹಂಡ್ರೆಡ್ ಅಂತೆ. ಹಾಂ, ಸೂಪರ್. ಜರ್ಮನ್ ಸಿಲ್ವರು.
ಇದು ಈ ಥರ ಆ್ಯಕ್ಚುಲಿ ಇವಾಗ ಕಿಚನಲ್ಲಿ ಇಡೋಕೆ ಜಾಸ್ತಿ ಹೋಗುತ್ತೆ ಅದು.
ಓಕೆ, ಪಾರ್ಟಿ ವೇರ್ಗೆ ಏನಾದರೂ ಬೇಕು ಅಂದರೆ ಸೊ ಈ ಥರ ಸ್ಟ್ಯಾಂಡ್ ಕೂಡ ತೊಗೋಬೋದು.
ನೋಡಿ ಈ ಟೈಪ್.
ಓಕೆ, ಚೆನ್ನಾಗಿದೆ.
ಹ್ಞೂ,
ಫಂಕ್ಷನ್ಗೆಲ್ಲ ಈ ಥರ ಯೂಸ್ ಮಾಡ್ಕೋಬೋದು. ಈ ಥರ ಏನಾದರೂ ದೇವ್ರದ್ದು ಏನಾದರೂ ಫಂಕ್ಷನ್ ಇದ್ದರೆ, ಸೊ ಹಬ್ಬಗಳಲ್ಲಿ, ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ ಮುಂದೆ ಇಟ್ಕೊಂಡು ಡೆಕೋರೇಟ್ ಮಾಡ್ಕೋಬೋದು.
ಹಾಂ, ಬೇರೆ ಬೇಕಂದ್ರೆ
ಇದೆಲ್ಲ ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸು?
ಅದು ಫಿಫ್ಟಿ ರುಪೀಸ್.
ಐವತ್ತು ರೂಪಾಯಿ.
ಹ್ಞೂ, ನೋಡಿ ಈ ಥರ ಬಾಸ್ಕೆಟ್ ಬರೋದು, ಮೆಟಲ್ ಬಾಸ್ಕೆಟ್.
ಓಕೆ. ಹ್ಞೂ,
ಇದು ಸಿಕ್ಸ್ಟಿ ರುಪೀಸ್ ಸ್ಟಾರ್ಟಿಂಗ್.
ಅರವತ್ತು ರೂಪಾಯಿ.
ಹ್ಞೂ,
ಓಕೆ, ಇದು ಸ್ಟಾರ್ಟಿಂಗ್ ಸೈಜ್ ಅಲ್ಲ?
ಹಾಂ, ಇದು ಸ್ಟಾರ್ಟಿಂಗ್ ಸೈಜ್. ಅದರಲ್ಲಿ ದೊಡ್ಡದೆಲ್ಲ ಬೇಕಾ ನೋಡಿ, ನೂರ ಇಪ್ಪತ್ತು, ನೂರು ರೂಪಾಯಿ ಆ ಥರ ಆಗುತ್ತೆ ನಿಮಗೆ.
ದೊಡ್ಡದೆಲ್ಲ ಸಿಗುತ್ತೆ. ಓ ಹಾಂ ಹಾಂ, ನೂರಿಪ್ಪತ್ತು, ನೂರು ರೂಪಾಯಿ ಈ ಥರ.
ಹ್ಞೂ, ಬೇರೆ ಈ ಥರ ಹ್ಞೂ ಶೇಪ್ಸ್ ಬೇಕಂದ್ರೆ ಇದೆ.
ಓಕೆ, ಶೇಪ್ ಕೂಡ ಬೇರೆ ಬೇರೆ ಸಿಗುತ್ತೆ. ಓಕೆ.
ಬೇರೆ ನೋಡಿ, ಈ ಥರ ವಿತ್ ನೆಟೆಡ್ ಬಾಸ್ಕೆಟ್ ಬರೋದು, ಇದು ವಿತ್ ರೆಡಿನೇ ಬರೋದು.
ಹ್ಞೂ ಹ್ಞೂ
ಏನು ಐಟಮ್ ಹಾಕಬೇಕು ಹಾಕಿ ಕೊಡ್ಬೋದು.
ಓಕೆ, ವಿತ್ ರೆಡಿ ಬಂದುಬಿಡುತ್ತೆ ಇದು.
ಹಾಂ,
ಓಕೆ, ಈ ಥರದ್ದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್?
ನೂರ ಇಪ್ಪತ್ತು.
ನೂರಿಪ್ಪತ್ತು ರೂಪಾಯಿ.
ಹ್ಞೂ,
ಓಕೆ. ಹಾಂ, ಅದರಲ್ಲೇ ಸೈಜಸ್ಸು ಸ್ವಲ್ಪ ದೊಡ್ಡದು ಸೈಜಸ್ ಕೂಡ ಸಿಗ್ತಾ ಹೋಗುತ್ತೆ ನಿಮಗೆ.
ಚಿಕ್ಕದು ದೊಡ್ಡದು, ಚಿಕ್ಕದು ದೊಡ್ಡದು. ಹಾಂ, ಸೈಜಸ್ ಇದೆ, ಅದರಲ್ಲಿ ಡಿಸೈನ್ ಇದೆ.
ಹಾಂ, ಬೇರೆ ಬೇರೆ ಡಿಸೈನ್ ಇದೆಯಾ?
ಡಿಸೈನ್, ಹಾಂ, ಡಿಸೈನ್ ಸೈಜಸ್
ಓ ಸು ಓಕೆ, ತುಂಬ ಡಿಸೈನ್ಸ್ ಇದೆ ನೋಡಿ ಇದರಲ್ಲಿ. ಯಾವ್ದು ಬೇಕಾದ್ರೂ ತೊಗೋಬೋದು, ಚೆನ್ನಾಗಿದೆ.
ಡಿಸೈನ್ ತುಂಬ ಇದೆ ಆ್ಯಕ್ಚುಲಿ.
ಓಕೆ,
ನೋಡಿ.
ಈ ಥರ ಬರುತ್ತೆ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಓ ಸೂಪರ್, ಚೆನ್ನಾಗಿದೆ. ಸೊ ಬಟ್ಟೆನೂ ಚೆನ್ನಾಗಿದೆ ಇದೆಲ್ಲ.
ಹ್ಞೂ
ಓಕೆ, ಕೇನ್ ಬ್ಯಾಸ್ಕೆಟ್ಸು ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್?
ಇದು ನೂರ ಇಪ್ಪತ್ತು ರೂಪಾಯಿ.
ನೂರ ಇಪ್ಪತ್ತು ರೂಪಾಯಿ.
ಹ್ಞೂ
ಓ ಸೂಪರು ಸರ್. ಇದಕ್ಕಿಂತ ಚಿಕ್ಕದು ಸಿಗುತ್ತಾ ಇಲ್ಲ ಸೈಜ್ ಇದೇನಾ ಸ್ಟಾರ್ಟಿಂಗ್?
ಇದು ಸಿಗೋದು ಬೇಕಂದ್ರೆ ಕೊಡ್ತೀನಿ, ಏಯ್ಟಿ ರುಪೀಸ್ ಆಗುತ್ತೆ ನೋಡಿ.
ಚಿಕ್ಕದು ಸಿಗುತ್ತೆ ಏಯ್ಟಿ ರುಪೀಸ್ಗೆ. ಓಕೆ, ಚೆನ್ನಾಗಿದೆ.
ಈ ಥರ ಬೇಕಾದ್ರೆ ನೂರ ಅರವತ್ತು ರೂಪಾಯಿ.
ನೂರ ಅರವತ್ತು ರೂಪಾಯಿ.
ಇದು ಆ್ಯಕ್ಚುಲಿ ರಿಯೂಸಬಲ್ ಮಾಡ್ಬೋದು, ಮತ್ತೆ ರಿಯೂಸಬಲ್ ಅದು.
ಓ ಸೂಪರ್. ಹಾಂ, ರೀಯೂಸ್ ಮಾಡ್ಬೋದಂತೆ, ಚೆನ್ನಾಗಿದೆ.
ಹ್ಞೂ ಇದೆಲ್ಲ ಹ್ಯಾಂಡಲ್ ಇದೆ ವಿತ್.
ಇದೆಲ್ಲ ಏನು ಮೇಲೆ ಕಲರಿಂಗ್ ಹೋಗಲ್ಲ ಸರ್ ಇದು?
ಅದು ಹೋಗಲ್ಲ, ಅದು ಪಾಲಿಸಿ ಇದೆ, ಅದು ಏನಾಗಲ್ಲ. ಬೇರೆ ನೋಡಿ, ಈ ಥರ ಪೂಜಾ ಬೂಟಿ ಆ ಥರ ಎಲ್ಲ ಬೇಕಾದ್ರೆ
ಓಕೆ, ಬುಟ್ಟಿ ಟೈಪು. ಹಾಂ ಹಾಂ ನೋಡಿ ಸ್ಮಾಲ್ ಸೈಜ್ ಎಷ್ಟು ಚೆನ್ನಾಗಿದೆ. ಎಷ್ಟು ಸರ್ ಇದು?
ಅದು hundred rupees.
Hundred rupees only. Okay, ಚೆನ್ನಾಗಿದೆ.
ನೋಡಿ, two hundred.
ಸೊ ಬಿಗ್ ಸೈಜ್ ಅದರಲ್ಲೇ ಬುಟ್ಟಿ Type two hundred. Okay,
ಎಲ್ಲ ಸೈಜಸ್ ತುಂಬ ಇದೆ, ಸೈಜಸ್ ಕೊಟ್ಬಿಡ್ತೀನಿ.
ತುಂಬ ಸೈಜಸ್ ಇದೆ, ಇಲ್ಲೆಲ್ಲ ಜೋಡಿಸಿದ್ದಾರೆ.
ನಾರ್ಮಲ್ ಬೂಟಿ ಬೇಕಂದ್ರೆ ನೋಡಿ, ಇದು ಮೂವತ್ತು ರೂಪಾಯಿ ಸ್ಟಾರ್ಟಿಂಗ್ ಆಗುತ್ತೆ.
ಇದು ಮೂವತ್ತು ರೂಪಾಯಿ.
ಹ್ಞೂ
ಓಕೆ, ಇದು ಮೂವತ್ತು ರೂಪಾಯಿ. ದೊಡ್ಡದಿದೆ, ಪರವಾಗಿಲ್ಲ, ಚೆನ್ನಾಗಿದೆ.
ನಾರ್ಮಲ್ ಬೂಟಿ ಬರೋದು.
ಹಾಂ ಹಾಂ ಹಾಂ
ಬೇರೆ ಇದೆಲ್ಲ ದೊಡ್ಡ ಸೈಜ್ ಒನ್ ಏಯ್ಟಿ ಟೂ hundred ಆ ಥರ ಸಿಗುತ್ತೆ.
ದೊಡ್ಡ ಸೈಜು. ಸೊ ನೋಡಿ ಇದರಲ್ಲೆಲ್ಲ ತುಂಬ ವೆರೈಟೀಸ್ ಇದೆ.
ಹ್ಞೂ
ಸೊ ಬೇರೆ ಬೇರೆ ಡಿಸೈನ್ ಇದೆ. ಇಲ್ಲೆಲ್ಲ ತುಂಬ ಜೋಡಿಸಿದ್ದಾರೆ ನೋಡಿ, ಫುಲ್ ಸ್ಟಾಕ್ ಇದೆ. ಸೊ ನಾವು ನೀವು ಶಾಪ್ ವಿಸಿಟ್ ಮಾಡಿದ್ರೆ ನೋಡಿ ಬೇಕಾದರೆ ಪರ್ಚೇಸ್ ಮಾಡ್ಕೋಬೋದು. ಇದು ಸ್ವಲ್ಪ ದೊಡ್ಡದು, ಚೆನ್ನಾಗಿದೆ ಸರ್.
ಹ್ಞೂ
ಇದೆಲ್ಲ ಸ್ಟಾರ್ಟಿಂಗು ಯಾವ ಪ್ರೈಸಿಂದ ಅಪ್ ಟು ಯಾವ ಪ್ರೈಸ್ವರೆಗೂ ಸಿಗುತ್ತೆ?
ಅದೇ ಇದು with hand one eighty starting ಇದೆ.
Starting one eighty with handle.
ಹಾಂ, with hand with hand one eighty starting.
Okay okay ನೋಡಿ ಇಲ್ಲೆಲ್ಲ ಚೆನ್ನಾಗಿದೆ, ಇದೆಲ್ಲ ಸೂಪರ್ ಆಗಿದೆ.
ಹ್ಞೂ ನೋಡಿ, ಈ ಥರ ಬೇಕಂದ್ರೆ ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಆ್ಯಕ್ಚುಲಿ ಮೆಟೀರಿಯಲ್. ಇದು ಬೇಕಂದ್ರೆ two fifty.
ಹಾಂ, ಇದು Two fifty.
ಇದೆಲ್ಲ ರಿಯೂಸಬಲ್ ಬರುತ್ತೆ. ಹ್ಞೂ ಸೈಜ್ ಇದೆ, ಸೈಜ್ ಇದೆ, ದೊಡ್ಡದು ಸಿಗುತ್ತೆ, ಎಲ್ಲ ಸಿಗುತ್ತೆ.
ಓಕೆ, ಸೊ ಇದರಲ್ಲಿ ದೊಡ್ಡದು ಸಿಗುತ್ತೆ, ಚಿಕ್ಕದು ಸಿಗುತ್ತೆ. ಓಕೆ, ಇದೊಂಥರ ನೋಡಿ ಬ್ಯಾಗ್ ಟೈಪ್ ಇದೆ, ಎಷ್ಟು ಚೆನ್ನಾಗಿದೆ ಅಂತ.
ನಾಲ್ಕೈದು ಸೈಜಸ್ ಇದೆ.
ನಾಲ್ಕೈದು ಸೈಜಸ್ ಬರುತ್ತೆ.
ಹ್ಞೂ
ಓಕೆ,
ಬೇರೆ ಬೇಕಾದ್ರೆ ನೋಡಿ, ಈ ಥರ ಬ್ಯಾಗ್ಸ್ ಅದೆಲ್ಲ ಬೇಕಾದ್ರೆ ಡ್ರೈ ಫ್ರೂಟ್ಸ್ ಚಾಕ್ಲೇಟ್ ಹಾಕಿ ಕೊಡ್ಬೋದು ಒಳಗಡೆ.
ಹ್ಞೂ ಡ್ರೈ ಫ್ರೂಟ್ಸ್ ಹಾಕಿ ಕೊಡೋದಕ್ಕೆ.
ಹ್ಞೂ ನೋಡಿ, ಈ ಟೈಪ್ ಬ್ಯಾಗು ಅರವತ್ತು ರೂಪಾಯಿ.
ಬ್ಯಾಗ್ ಅರವತ್ತು ರೂಪಾಯಿ ಅದು.
ಹ್ಞೂ
ಓಕೆ, ಟ್ರಾನ್ಸ್ಪರೆಂಟ್ ಇದೆ. ಸೊ ಮುಂದೆ ನಿಮಗೆ ಓಕೆ, ಹಾಂ, ಗಿಫ್ಟ್ ಹ್ಯಾಂಪರ್
ಹಾಂ, ಟ್ರಾನ್ಸ್ಪೋರ್ಟ್ ರೂಮ್ ಹ್ಯಾಂಪರ್ಗೆ ಎಲ್ಲ ಜಾಸ್ತಿ ಹೋಗುತ್ತೆ. ಇದು ಬೇಕಂದ್ರೆ ತ್ರೀ ಹಂಡ್ರೆಡ್ ರುಪೀಸ್. ಒಳಗಡೆ ಎರಡು ಜಾರ್ ಬರೋದು.
ಎರಡು jar with two jar three hundred.
Two two jar three hundred rupees.
ಅದು
ಇದು ಸಿಕ್ಸ್ಟಿ ರುಪೀಸ್ ಬ್ಯಾಗ್ಸು.
ಬ್ಯಾಗ್ ಮಾತ್ರ ಸಿಕ್ಸ್ಟಿ ರುಪೀಸು, ಒಳಗಡೆ ಬಾಕ್ಸಸ್ ಬೇರೆ ಪ್ರೈಸ್ ಇದೆ.
ಹಾಂ, ಬ್ಯಾಗ್ ಮಾತ್ರ ಸಿಕ್ಸ್. ಎಸ್, ಬೇರೆಲ್ಲ ಈ ಥರ ಬುಟ್ಟಿ ಎಲ್ಲ ಬೇಕಂದ್ರೆ ಇದು ನೂರ ಇಪ್ಪತ್ತು, ಹಾಂ, ನೂರ ಮೂವತ್ತು ಆ ಥರ.
Okay, one twenty rupees,
ನೋಡಿ, ಇದು ವಿತ್ ನೆಟೆಡ್ ಬರೋದು ಒನ್ ಸಿಕ್ಸ್ಟಿ ಆಗುತ್ತೆ.
one sixty rupees. Okay, ದೊಡ್ಡದಿದೆ ಫ್ರೆಂಡ್ಸ್ ಇದು one sixty rupees.
ವಿತ್ ನೆಟೆಡ್ ಬರೋದು. ಹಾಂ,
So gift ಹ್ಯಾಂಪರ್ಸ್ಗೆ ಯಾರಾದರೂ ನೀವು ಫಂಕ್ಷನ್ಗೆ, ಮದುವೆಗೆ, ಗೃಹ ಪ್ರವೇಶ ಆರಾಮಾಗಿ ನೀವು ಗಿಫ್ಟ್ ಪರ್ಪೋಸ್ ಯೂಸ್ ಮಾಡ್ಕೋಬೋದು.
ಹ್ಞೂ
ಸೊ ಇಲ್ಲೆಲ್ಲ ಬೇರೆ ಸೈಜಸ್ಸು ಡಿಸೈನ್ಸ್ ಕೂಡ ಸಿಗ್ತಾ ಹೋಗುತ್ತೆ ನಿಮಗೆ. ಕಲರ್ ಆಪ್ಷನ್ ಕೂಡ ಇದೆ ನೋಡಿ. ಇದೆಲ್ಲ ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ವೆರೈಟಿ ಸೂಪರ್ ಆಗಿದೆ.
ಡಿಸೈನ್ ತುಂಬ ಡಿಸೈನ್.
ಓ ಶೇಪ್ ರೌಂಡ್ ಇದೆ ಅಲ್ಲ ಇದು, ಇದು ಕೂಡ ಚೆನ್ನಾಗಿದೆ.
ಹಾಂ, ರೌಂಡ್ ಶೇಪ್ ಎಲ್ಲ ಶೇಪ್ ಸಿಗುತ್ತೆ.
ನೆಟೆಡ್ ಪ್ಯಾಕಿಂಗ್ ಕ್ಲಾತ್ ಇದೆ ಅದ್ರ ಮೇಲೆ.
ಹಾಂ ಹಾಂ ಪ್ಯಾಕಿಂಗ್ ಎಲ್ಲ.
ಓಕೆ, ವಿತ್ ಹ್ಯಾಂಡಲ್ಲು.
ಬೇರೆ ಈ ಥರ ಬಾಕ್ಸಸ್ ಬರೋದೆ.
ಹಾಂ ಹಾಂ
ಇದು ಆ್ಯಕ್ಚುಲಿ ಚಾಕ್ಲೇಟ್ ಡ್ರೈ ಫ್ರೂಟ್ ಹಾಕಿ ಕೊಡ್ಬೋದು, return gifts, chocolate dry fruit.
okay okay. ಓ ಅಂದರೆ ಟೂ ಸೆಟ್ ಬರುತ್ತಾ ಇಲ್ಲ ಸಿಂಗಲ್ ಪೀಸೇ ತೊಗೋಬೇಕಾ?
ಇಲ್ಲ, ಸಿಂಗಲ್ ಸಿಂಗಲ್ ಬರೋದು, ಪ್ಯಾಕಿಂಗ್ ಬರೋದು, ಸಿಂಗಲ್ ಸಿಂಗಲ್ ತೊಗೊಳ್ಬೋದು.
Sing single. Okay okay single single size wise ನೀವು ಬೇಕಾದರೆ ಈ ಸೈಜ್ ತೊಗೋಬೋದು, ಆ ಸೈಜ್ ಆದರೂ ತೊಗೋಬೋದು.
ನೋಡಿ,
ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇದು?
ಅದು eighty rupees.
Starting eighty rupees ಅಂತ ಇದು.
ನೋಡಿ, ಈ ಥರ ಇದು ಡ್ರೈ ಫ್ರೂಟ್ ಆಗೋದು box.
Okay, sub separate compartment ಇರೋಂಥದ್ದು.
ಹ್ಞೂ ಡ್ರೈ ಫ್ರೂಟ್ ಬಾಕ್ಸು ಅದು ಒನ್ ಒನ್ ಏಯ್ಟಿ ಆಗೋದು.
ಓಕೆ, one eighty rupees ಸ್ಟಾರ್ಟಿಂಗ್ ನೂರು ರೂಪಾಯಿಂದ ಸಿಗುತ್ತೆ.
ಅದರಲ್ಲಿ ಸಿಗೋದು ನೂರು ರೂಪಾಯಿ ಸ್ಟಾರ್ಟಿಂಗ್ ಇದೆ.
Okay sir.
ಬೇರೆ ಈ ಥರ ಗಿಫ್ಟ್ ಬಾಕ್ಸ್ ಎಲ್ಲ ಬೇಕಂದ್ರೆ ಇದೆ.
ಹ್ಞೂ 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 ಮೆಟಲ್ ಬಾಕ್ಸ್ಗಳೆಲ್ಲ ಇದ್ದಾವೆ ನೋಡಿ, ತುಂಬಾ ಹಾರ್ಟ್ ಶೇಪಲ್ಲಿ ಸಿಗುತ್ತೆ.
ಹ್ಞೂ ನೋಡಿ, ಈ ಥರ ಇದೆಲ್ಲ ಮೂವತ್ತು ರೂಪಾಯಿ ಆಗುತ್ತೆ.
ಮೂವತ್ತು ರೂಪಾಯಿ.
ಹ್ಞೂ chocolate dry gifting box.
Okay, so round shape, heart shape ಇಲ್ಲೆಲ್ಲ ವೆರೈಟೀಸ್ ತುಂಬಾ ಇದೆ ಫ್ರೆಂಡ್ಸ್.
ಹ್ಞೂ
ಸ್ಯಾಂಪಲ್ಗೆ ಸಿಂಗ್ ಸಿಂಗಲ್ ತೋರಿಸ್ತಾ ಇದೀವಿ. ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನೀವು ಕೊರಿಯರ್ ಫೆಸಿಲಿಟಿ ತೊಗೋಬೋದು.
ಹ್ಞೂ ನೋಡಿ.
ಸಿಂಗಲ್ ಪೀಸ್ ಅಲೋಡ್ ಇಲ್ಲ, ಓನ್ಲಿ ಹೋಲ್ಸೇಲ್ ಇರುತ್ತೆ.
ಹ್ಞೂ
ಸೊ ಅದರಲ್ಲೇ ನಿಮಗೆ ಮೆಟಲಲ್ಲಿ ದೊಡ್ಡ ಬಾಕ್ಸು ಕೂಡ ಸಿಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ, ಸಖತ್ತಾಗಿದೆ.
ಹಾಂ, ಸೈಜ್ ಸಿಗೋದು, ದೊಡ್ಡ ಸಿಗುತ್ತೆ ನೋಡಿ.
ಇದು ಹಳದಿ ಕುಂಕುಮ.
ಓಕೆ, ಹಳದಿ ಕುಂಕುಮ್ಗೆ ಕೊಡುವಂಥದ್ದು.
ಹಾಂ, ಅದು ಅದರೆಲ್ಲ ಸೈಜಸ್ ಇದೆ.
ಓಕೆ, ಸೈಜಸ್ ಇದೆಯಾ?
ಹದಿನೈದು ರೂಪಾಯಿ ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ ಹದಿನೈದು ರೂಪಾಯಿ. ಓಕೆ, ಚಿಕ್ಕದು ಇದು ಸ್ಟಾರ್ಟಿಂಗ್ ಹದಿನೈದು ರೂಪಾಯಿ.
ಏಯ್ಟಿ ರುಪೀಸ್ ತನಕ ಸಿಗೋದು ದೊಡ್ಡ ಸೈಜ್.
ಓ, ಹಂಗಾದ್ರೆ ಹದಿನೈದು ರೂಪಾಯಿಂದನೂ ಸಿಗತ್ತೆ. <laughs> ಓಕೆ.
ಈ ಥರ ಗಿಫ್ಟ್ ಬಾಕ್ಸಸ್ ಏಯ್ಟಿ ರುಪೀಸ್ ಆಗುತ್ತೆ.
ಓ, ಗಿಫ್ಟ್ ಬಾಕ್ಸು ಚೆನ್ನಾಗಿದೆ ಇದು. Eighty rupees.
ಹಾಂ ಮ್ಯಾಮ್, ಅದು ನೋಡಿ, ಇದು ನೋಡಿ ಈ ಟೈಪ್.
ಓಕೆ, ಚೆನ್ನಾಗಿದೆ ಸರ್. ನೋಡಿ, ಈ ಥರ ಬರುತ್ತೆ. ಓಪನ್ ಇರೋದು ಒಂದು ನೋಡಿ ನೋಡಿ ಕ್ಯಾಪ್ ವಿತ್ ಕ್ಯಾಪು ಚೆನ್ನಾಗಿದೆ ಸರ್. ಡ್ರೈ ಫ್ರೂಟ್ಸ್ ಹಾಕೋದಕ್ಕೂ ಚೆನ್ನಾಗಿದೆ. ಬೇರೆ ಏನಾದರೂ ಯೂಸ್ ಮಾಡ್ಕೋಬೋದು. ತುಂಬಾ ವೆರೈಟೀಸ್ ಇದೆ. ಸೊ ಇದು ಸರ್, ಇದೆಲ್ಲ
ಅದು ಬಾಸ್ಕೆಟ್ ಇದೆ ನೋಡಿ, ಈ ಟೈಪ್ ಇದು ನೆಟೆಡ್ ಬಾಸ್ಕೆಟ್ ಇದೆ, ನೋಡಿ ಈ ಟೈಪ್.
ಹ್ಞೂ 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 ಇದೆಲ್ಲ Sixty rupees.
ಇದು ಸಿಕ್ಸ್ಟಿ ರುಪೀಸು. ಹ್ಞೂ
ಓ, ಸಿಕ್ಸ್ಟಿ ರುಪೀಸ್, ಬರೀ ಅರವತ್ತು ರೂಪಾಯಿ. ಚೆನ್ನಾಗಿದೆ ಮೆಟಲ್ಲು. ಓಕೆ, ಈ ಥರ ಅಲ್ಲ ಸರ್?
ಹಾಂ, ಅದೇ.
ಈ ಥರ ಬರುತ್ತೆ. ಗೋಲ್ಡು ಸಿಲ್ವರ್ ಎರಡು ಕಲರ್ ಇದೆ. ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನು ಸರ್ ಇದು?
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ.
ಹ್ಞೂ ಹಾಂ, ಕೊಡ್ತೀನಿ ಸರ್.
ಓಕೆ, ಅದು ಕೊಡಿ ಸರ್.
ಅದರೆಲ್ಲ ಚಾಕ್ಲೇಟ್.
ಓ, ಈ ಥರ ಬಂದಿದೆ ಇವಾಗ ಹೊಸದು ನೋಡಿ, ಹೊಸ ಕಲೆಕ್ಷನ್ ಚೆನ್ನಾಗಿದೆ.
ಹ್ಞೂ
ಎಷ್ಟು ಚೆನ್ನಾಗಿದೆ ಅಂತ. ಸೊ ವಿತ್ ಮೇ ಇದಕ್ಕೂ ಕೂಡ ಮೇಲೆ ನೆಟೆಡ್ ಪ್ಯಾಕಿಂಗ್ ಬಂದಿದೆ, ಚೆನ್ನಾಗಿದೆ. ಓಕೆ, ಹಾಂ ಹಾಂ
ಆ್ಯಕ್ಚುಲಿ ಈ ಥರ ಪೇಪರ್ ಬಾಕ್ಸ್ ಬರೋದು.
ಓಕೆ,
ಚಾಕ್ಲೇಟ್, ಡ್ರೈ ಫ್ರೂಟ್ ಹಾಕಿ ಗಿಫ್ಟ್ ಕೊಡ್ಬೋದು.
ಹಾಂ ಹಾಂ ಚಾಕ್ಲೇಟ್ಸು ಡ್ರೈ ಫ್ರೂಟ್ಸ್ ಹಾಕಿ ಕೊಡೋದಕ್ಕಂತೆ ಇದು.
ಹ್ಞೂ ಹ್ಞೂ
ಸರ್, ಈ ಥರ ಪೇಪರ್ ಬಾಕ್ಸಲ್ಲಿ ಏನು ಸ್ಟಾರ್ಟಿಂಗ್ ಪ್ರೈಸ್ ಇದೆ?
ಅದರೆಲ್ಲ ಹನ್ನೆರಡು ರೂಪಾಯಿ ಸ್ಟಾರ್ಟಿಂಗ್.
ಹನ್ನೆರಡು ರೂಪಾಯಿ. ಓಕೆ, ಸ್ಟಾರ್ಟಿಂಗ್ ಹನ್ನೆರಡು ರೂಪಾಯಿ ಅಂತೆ.
ಫ್ಯಾನ್ಸಿ ಬಾಕ್ಸ್ ಬೇರೆಲ್ಲ ನೋಡಿದರೆ ಫ್ಲವರ್ಸ್ ಎಲ್ಲ ಬೇಕಂದ್ರೆ ಹ್ಞೂ ಇದು ಪ್ಯಾಕೆಟ್ ಬರೋದು one sixty rupees packet.
ಓ, ಆರ್ಟಿಫಿಷಿಯಲ್ ಫ್ಲವರ್ಸು ಡೆಕೋರೇಟ್ಗೆ, ಫಂಕ್ಷನ್ಗೆ ಏನಕ್ಕಾದರೂ With pack. Okay, ನೀವು ಪ್ಯಾಕೆಟು ಪ್ಯಾಕೆಟ್ ತೊಗೋಬೇಕು. ಒನ್ ಸಿಕ್ಸ್ಟಿ ರುಪೀಸ್ ಅಂತೆ. ಸೊ ಕಲರ್ಸ್ ಎಲ್ಲ ಇದೆ ನೋಡಿ, ಫ್ಲವರ್ಸಲ್ಲಿ ಬೇರೆ ಬೇರೆ ಕಲರ್ಸ್ ಸಿಗ್ತಾ ಹೋಗುತ್ತೆ. ತುಂಬಾ ಚೆನ್ನಾಗಿದೆ. ಸೊ ಇಲ್ಲೆಲ್ಲ ತುಂಬ ಸ್ಟಾಕ್ ಇದೆ.
ಬೇರೆ ನೋಡಿ, ಈ ಥರ ಲೇಸ್ ಎಲ್ಲ ಬೇಕಂದ್ರೆ ಇದು ಸಿಗೋದು. ಇದು ಫ್ಯಾನ್ಸಿ ಲೇಸ್, ಅದು ರಿಬನ್ ಎಲ್ಲ ಮಾಡೋಕೆ ಲೇಸ್ ಇದೆ.
ಗಿಫ್ಟ್ ಪ್ಯಾಕಿಂಗಿಗೆ, ರಿಬ್ಬನ್ಗೆ. ಓಕೆ, ಎಷ್ಟು ಸರ್ ಸ್ಟಾರ್ಟಿಂಗು?
ಹ್ಞೂ ಅದರಲ್ಲೇ ಕಲರ್ಸ್ ಬರೋದು. ಇದು ಒನ್ ಏಯ್ಟಿ ಆಗೋದು ಒಂದು ರೋಲು, ಸಿಕ್ಸ್ ಮೀಟ್ರ್ ಬರೋದು.
ಒನ್ ಏಯ್ಟಿ. ಒಂದು ರೋಲ್ಗೆ ಒನ್ ಏಯ್ಟಿ ರುಪೀಸು.
ಹಾಂ, ಆರು ಮೀಟ್ರ್ ಬರೋದು.
ಆರು ಮೀಟ್ರ್ ಬರುತ್ತಾ?
ಹ್ಞೂ ಕಲರ್ ನಾಲ್ಕೈದು ಕಲರ್ ಸಿಗೋದು.
ಕಲರ್ಸ್ ಎಷ್ಟು ಕಲರ್ ಇದೆ ಸರ್? ನಾಲ್ಕೈದು ಕಲರ್ ಬರುತ್ತೆ ನೋಡಿ. ಒಂದು ಕ್ರೀಮು, ವೈಟು ಆ್ಯಂಡ್ ಪರ್ಪಲ್ಲು, ಒಂಥರ ಚೆನ್ನಾಗಿದೆ. ಬೇರೆ ಬೇರೆ ಕಲರ್ಸ್ ಎಲ್ಲ ಇದೆ, ಗ್ರೇ ಕಲರ್ ಎಲ್ಲ.
ಕಲರ್ಸ್ ಇದೆ, ಕಲರ್ಸ್ ನಾಲ್ಕೈದು ಕಲರ್.
ಓಕೆ, ನಾಲ್ಕೈದು ಕಲರ್ ಬರುತ್ತೆ. ಈ ಬುಟ್ಟಿ ಸರ್?
ಇದು ನೂರ ಅರವತ್ತು.
ನೂರ ಅರವತ್ತು. ಎಷ್ಟು ಚೆನ್ನಾಗಿದೆ ನೋಡಿ ಬುಟ್ಟಿ ಇದು. ಸೊ ಇದೆಲ್ಲ ಹೊಸ ಕಲೆಕ್ಷನ್ ಫ್ರೆಂಡ್ಸ್, ಚೆನ್ನಾಗಿದೆ.
ನೋಡಿ, ಈ ಟೈಪ್ ಬೇಕಂದ್ರೆ ದೊಡ್ಡದು ಬಾಸ್ಕೆಟ್, ಇದೆಲ್ಲ ಫೋಲ್ಡಬಲ್ ಬಾಸ್ಕೆಟ್ ಬರೋದು.
ಓ, ಸಖತ್ತಾಗಿದೆ ದೊಡ್ಡ ಬ್ಯಾಸ್ಕೆಟ್. ಹಾಂ ಹಾಂ ಸೊ ಇದು ಕೂಡ ಗಿಫ್ಟ್ ಹ್ಯಾಂಪರ್ ಏನಾ ಸರ್?
ಅದು ಹಾಂ, ರಿಟರ್ನ್ ರೂಮ್ ಹ್ಯಾಂಪರ್ಗೆ ಹೋಗೋದು.
ಓಕೆ, ಓನ್ ಯೂಸ್ ಕೂಡ ಮಾಡ್ಕೋಬೋದು, ಏನಾದರೂ ಬೇಕಾದರೆ ಪರ್ಸ್ನಲ್ ಯೂಸ್ ಮಾಡ್ಕೋಬೋದು.
ಹಾಂ, ಮಾಡ್ಬೋದು ಮಾಡ್ಬೋದು.
Starting price sir?
ಇದು ನಿಮಗೆ ಆಗುತ್ತೆ three hundred rupees. ಇದು reusable.
Three hundred. Size ಇದೇನಾ ಸ್ಟಾರ್ಟಿಂಗು?
ಇದರೆಲ್ಲ ಒಂದೇ ಸೈಜ್, ಬೇರೆ ಆರ್ಡರ್ ಮೇಲೆ ಕೊಡ್ತೀನಿ. ಇದು ಫೋಲ್ಡಬಲ್ ಬರೋದು ಈ ಟೈಪ್.
ಫೋಲ್ಡಬಲಾ?
ಹ್ಞೂ
ಓಕೆ, ಚೆನ್ನಾಗಿದೆ ಸರ್, ಸಖತ್ತಾಗಿದೆ ನೋಡಿ.
ನೋಡಿ,
ಎಸ್ಸು ರೀಯೂಸಬಲ್ಲು.
ಫ್ರೂಟ್ ಟ್ರೇ ಬರೋದು, ರಿಯೂಸಬಲ್. ಹ್ಞೂ
ಓಕೆ, ಟ್ರೇಸ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಹ್ಯಾಂಡಲ್ಲ ಸರ್?
ಹ್ಞೂ
ಓಕೆ, ಚೆನ್ನಾಗಿದೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ನೋಡಿ ಈ ಟೈಪ್. ಇದು two fifty, three three fifty ಆ ಥರ ಆಗುತ್ತೆ size.
Two fifty rupees. Okay, two fifty, three fifty. Okay sir, ಚೆನ್ನಾಗಿದೆ.
Eighty rupees.
One eighty rupees.
ಹಾಂ
ಓ ಸೂಪರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಒನ್ ಏಯ್ಟಿ ರುಪೀಸ್ ಇದು. ಸೊ ಇದರಲ್ಲಿ ದೊಡ್ಡದು ಸಿಗುತ್ತಾ ಸರ್?
ಹಾಂ ಮೇಡಮ್, ಸೈಜ್ ಇದೆ, ಸೈಜ್ ನಾಲ್ಕೈದು ಸೈಜ್ ಇದೆ ಕೊಡ್ತೀನಿ.
ಸೈಜ್ ಇದೆಯಾ? ನಾಲ್ಕೈದು ಸೈಜ್ ಇದೆಯಂತೆ. ಸೊ ತುಂಬಾ ಚೆನ್ನಾಗಿದೆ.
ಈ ಥರ ಟ್ರೇ ಇದೆಲ್ಲ ರೂಮ್ ಹ್ಯಾಂಪರ್ಗೆ ಆ್ಯಕ್ಚುಲಿ ತುಂಬ ಹೋಗ್ತದೆ.
ಹಾಂ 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 ಓಕೆ,
ಅದರಲ್ಲಿ ಹ್ಯಾಂಪರ್ ಮಾಡಿ ಗಿಫ್ಟಿಂಗ್ ಕೊಡ್ಬೋದು.
ಇದೆಲ್ಲ ಗಿಫ್ಟ್ ಹ್ಯಾಂಪರ್ಸ್ಗಳು ತುಂಬಾ ಚೆನ್ನಾಗಿದೆ. ಸೊ ಸೈಜ್ ವೈಸು ಯಾವ ಥರ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು.
ಇದು ಬಾಕ್ಸ್ ಬರೋದೆ, three piece set.
Three piece set. ಹಾಂ ಹಾಂ
ಹ್ಞೂ ಇದು ನಿಮಗೆ three fifty three hundred rupees ಆಗುತ್ತೆ ಒಂದು.
okay, three piece set three fifty three hundred ಆಗುತ್ತಂತೆ.
ಹ್ಞೂ
So ಅದರೊಳಗಡೆ ನಿಮಗೆ ತ್ರೀ ಪೀಸ್ ಇದೆ.
ನೋಡಿ, ಈ ಟೈಪ್ ಬರೋದೆ, ಒಂದರ ಒಳಗಡೆ ಒಂದು, ಒಂದರ ಒಳಗಡೆ ಒಂದು, ಮೂರು ಸೈಜ್ ಬರೋದೆ.
Okay, small. Okay, small, medium, big colours ಎಲ್ಲ ಇದೆಯಾ?
ಅದರಲ್ಲೇ ಕಲರ್ಸ್ ಇದೆ, ಶೇಪ್ ಇದೆ, ಕಲರ್ ಇದೆ, ಹಾರ್ಟ್ ಶೇಪ್ ಇದೆ, ಅದು ಇದೆ
ಓಕೆ, ಇದರಲ್ಲೂ ಹಾರ್ಟ್ ಶೇಪು, ಶೇಪ್ ಎಲ್ಲ ಚೇಂಜ್ ಆಗುತ್ತೆ ಆ್ಯಂಡ್ ಕಲರ್ಸು ಡಿಸೈನ್ ಕೂಡ ಬೇರೆ ಬೇರೆ ಸಿಗ್ತಾ ಹೋಗುತ್ತೆ ನೋಡಿ. ಇದೆಲ್ಲ ಅದೇನೆ.
ನೋಡಿ ಈ ಟೈಪ್.
ಇದು ಏನು ಮೆಟಲ್ಲ? ಇದು ಕಾರ್ಡ್ಬೋರ್ಡು.
ಇಲ್ಲ, ಇದು Cardboard cardboard.
Cardboard. Wow, ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಸರ್, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು?
ಅದು three hundred three piece set.
Three hundred three piece set. Okay, metal.
ನೋಡಿ, ಇದು ಮೆಟಲ್ ಬಾಕ್ಸ್,
ಹ್ಞೂ, ಚೆನ್ನಾಗಿದೆ. ಹಾಂ ಹಾಂ eighty rupees.
ಇದು ಏಯ್ಟಿ ರುಪೀಸು ಆ ಥರ ಆಗುತ್ತೆ.
Okay, single piece eighty rupees. But ನೀವು ಪ್ಯಾಕೆಟು ಪ್ಯಾಕೆಟೇ ಪರ್ಚೇಸ್ ಮಾಡ್ಕೋಬೇಕು.
ಪ್ಯಾಕೆಟ್ ಟು ಪ್ಯಾಕೆಟೇ ಕೊಡೋದು. ಇದು ಚಿಕ್ಕದು ಬಾಕ್ಸ್ ನೋಡಿ, chocolate, dry fruit ಅದು ಕೊಡ್ಬೋದು ನೋಡಿ ಈ ಟೈಪ್.
ಓಕೆ, ಚಾಕ್ಲೇಟ್ಸ್ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋದಕ್ಕೆ ಚೆನ್ನಾಗಿದೆ. ಓ, ಇದೊಂಥರ ಚೆನ್ನಾಗಿದೆ ವಿತ್ ಹ್ಯಾಂಡಲ್ ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯಾಗ್ ಟೈಪು.
ಹ್ಞೂ ವೆಲ್ವೆಟ್ ಬಾಕ್ಸ್ ಬರೋದೆ, ಇದು ಏಯ್ಟಿ ರುಪೀಸ್ ಆಗುತ್ತೆ.
ಎಷ್ಟು ಸರ್ ಇದು? ಏಯ್ಟಿ ರುಪೀಸು. ಚೆನ್ನಾಗಿದೆ.
ಇದೆಲ್ಲ ಫ್ಲವರ್ ಎಲ್ಲ ಬೇಕಾ ನೋಡಿ ಈ ಟೈಪ್, ಇದೆಲ್ಲ ಫ್ಲವರ್.
ಹ್ಞೂ, ತುಂಬಾ ಫ್ಲವರ್ ಇದೆ ನಿಮಗೆ ನೋಡಿ.
ಹ್ಞೂ
ಇಲ್ಲೆಲ್ಲ ಫುಲ್ ಸ್ಟಾಕ್ ಇದೆ, ಕಲರ್ಸ್ ಕೂಡ ಇದೆ.
ಹ್ಞೂ
ನಾವು ಬೇರೆ ಬೇರೆ ಡಿಸೈನ್ ಇದೆ ನೋಡಿ, ಬೇರೆ ಬೇರೆ ಡಿಫ್ರೆಂಟ್ ಫ್ಲವರ್ಸ್ ಕೂಡ ಅವೈಲಬಲ್ ಇದೆ.
ಕಲರ್ಸ್ ತುಂಬ ಇದೆ ಫ್ಲವರ್ಸ್.
ಚೆನ್ನಾಗಿದೆ. ಸ್ಟಾರ್ಟಿಂಗ್ ಒನ್ ಸಿಕ್ಸ್ಟಿನಾ ಸರ್ ಇದು ಪ್ಯಾಕೆಟು?
ಹಾಂ, ಪ್ಯಾಕೆಟ್ ಒನ್ ಸಿಕ್ಸ್ಟಿ.
ಓಕೆ, ಡ್ರೈ ಫ್ರೂಟ್ ಬಾಕ್ಸ್ ನೋಡಿ, ಫುಲ್ಲು ಸ್ಟಾಕ್ ಇದೆ, ಎಷ್ಟೊಂದಿದೆ ನೋಡಿ, ಬೇರೆ ಬೇರೆ ವೆರೈಟಿನಲ್ಲಿ ಚೆನ್ನಾಗಿದೆ.
ಬೇರೆ ನೋಡಿ ಈ ಥರ ಇದರಲ್ಲಿ ನಿಮ್ಗೆ ಏನು ವೆಲ್ವೆಟ್, ಹಾಂ ವುಡನ್ ಬರುತ್ತೆ, ವೆಲ್ವೆಟ್ ಬಾಕ್ಸ್ ಇದೆ.
ವುಡನ್ನಾ? ವೆಲ್ವೆಟ್ ಮೇಲೆಗಡೆ ವೆಲ್ವೆಟ್ ವುಡನ್ ಅಲ್ಲಿ ಮಾಡಿರುವಂಥದ್ದು.
ಹ್ಞೂ ಹ್ಞೂ ನೋಡಿ, ಇದರಲ್ಲಿ ಆ್ಯಕ್ಚುಲಿ ತುಂಬ ಕಲೆಕ್ಷನ್ ಇದೆ. ಅದರಲ್ಲಿ ಕಸ್ಟಮರ್ ಬೇಕಂದ್ರೆ ಮಾಡ್ಕೊಡ್ಬೋದು.
ಹ್ಞೂ, ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಸಿಗುತ್ತೆ. ವಾವ್, ಚೆನ್ನಾಗಿದೆ. ಕಲರ್ಸ್ ಕೂಡ ಅವೈಲಬಲ್ ಇದೆ, ಸಕ್ಕತ್ತಾಗಿದೆ.
ನೋಡಿ, ಈ ಥರ ಡ್ರೈ ಫ್ರೂಟ್ ಬಾಕ್ಸ್ ಬೇಕಂದ್ರೆ ಈ ಟೈಪ್ ಬರೋದೆ.
ಹಾಂ ಹಾಂ
ಇದು ಆ್ಯಕ್ಚುಲಿ ದೀಪಾವಳಿ ಟೈಮ್ ನಮ್ಮ ಹತ್ರ ತುಂಬ ವೆರೈಟಿ ಬರೋದೆ.
ದೀಪಾವಳಿ ಟೈಮಲ್ಲಿ ಯೂಸ್ ಆಗುತ್ತಂತೆ.
ಹ್ಞೂ
ತುಂಬಾ ಚೆನ್ನಾಗಿದೆ. ಡ್ರೈ ಫ್ರೂಟ್ ಬಾಕ್ಸ್ ಎಷ್ಟು ಚೆನ್ನಾಗಿದೆ. ಸೊ ಇದ್ರಲ್ಲಿ ಸೈಜು ಇದೆನಾ ಸ್ಟಾರ್ಟಿಂಗು?
ಅದರಲ್ಲೇ ಸೈಜಸ್ ಇದೆ ಮೇಡಮ್.
ಓ, ಇದೆಯಾ?
ಹಾಂ, ಸೈಜಸ್ ಇದೆ, three jar, four jars, ಅದರಲ್ಲೇ ಸೈಜಸ್ ತುಂಬ ಇದೆ.
Okay okay, three jar four jar ಆ ಥರ ಸೈಜಸ್ಸು ಕೂಡ ಸಿಗುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಏನು ಸರ್ ಇದರಲ್ಲಿ ಈ ಥರ?
ಇದು four hundred rupees starting,
Four hundred rupees. Okay, ಚೆನ್ನಾಗಿದೆ sir.
with bottle ಬರೋದೆ
With bottle. Okay, four hundred rupees.
Box ಇದು.
ಹ್ಞೂ, one fifty rupees.
ನೋಡಿ, ಇದು ನಿಮಗೆ ಒನ್ ಫಿಫ್ಟಿ ಆ ಥರ ಆಗುತ್ತೆ. ಹ್ಞೂ ಇದು ಸೋಪ್.
Okay, so ಇದು ಕೂಡ ಸಬ್ ಸಪ್ರೇಟು ನೀವು ಚಾಕ್ಲೇಟು ಅಥವಾ ಏನಾದರೂ ಡ್ರೈ ಫ್ರೂಟ್ಸು ಹಾಕ್ಕೋಬೋದು.
ಹ್ಞೂ ಹ್ಞೂ ಹಾಕ್ಬೋದು.
ಹಾಂ, ಚೆನ್ನಾಗಿದೆ. ಇದೆಲ್ಲ ಸರ್ ಈ ಥರದ್ದು
ಅದು ಟ್ರೇ ಇದೆ, two hundred.
Two hundred starting.
ಹ್ಞೂ ನೋಡಿ, ಈ ಥರ ಬಾಕ್ಸ್, ಇದು ಕಾಸು ಹಾಕೋದು ಆ್ಯಕ್ಚುಲಿ.
ಕಾಸು ಹಾಕೋದಾ?
ಹ್ಞೂ ಇದು one sixty.
ಚೆನ್ನಾಗಿದೆ ಸರ್. ಎಷ್ಟು? One sixty. Wow. So ಇದು ಏನು ಮೆಟೀರಿಯಲ್ ಸರ್ ಇದು? ಕಾರ್ಡ್ಬೋರ್ಡಾ? ವುಡನ್ನು?
ವುಡನ್, ಹಾಂ ವುಡನ್ ಮೆಟಲ್.
ವುಡನ್ ಮೆಟೀರಿಯಲ್ ಅಂತೆ. ಚಿಕ್ಕ ಈ ಥರ ಚಿಕ್ಕ ಬಾಕ್ಸು ಸಿಗುತ್ತೆ. ಚೆನ್ನಾಗಿದೆ, ಸಖತ್ತಾಗಿದೆ.
ನೋಡಿ, ಈ ಥರ ಬಾಕ್ಸ್ ಬರೋದು.
ಹಾಂ ಹಾಂ One sixty rupees.
ಇದು ನಿಮಗೆ one sixty. Jewellery box, dry fruit box, actually wooden ಬರೋದು, ವುಡನ್ ಬಾಕ್ಸ್ ಇತ್ತು ವುಡನ್.
Okay, ಇದು ಕೂಡ ವುಡನ್ನು.
ಹಾಂ, ವುಡನ್ ಬಾಕ್ಸ್ ಇದೆ.
ಓಕೆ, ಸೊ ಇಲ್ಲೆಲ್ಲ ಶೇಪ್ ವೈಸ್ ಸಿಗುತ್ತೆ ನೋಡಿ, ರೌಂಡ್ ಶೇಪು. ಸೊ ದೊಡ್ಡ ದೊಡ್ಡದು ಇದು ತೋರಿಸಿ ಸರ್, ಇದೊಂದು ಚೆನ್ನಾಗಿದೆ.
ಹ್ಞೂ ಅದರಲ್ಲ ಶೇಪ್ಸ್ ತುಂಬ ಇದೆ. ಅದು room gift
Hamper, gift hamper box, sizes ಒಂದರೊಳಗಡೆ ಒಂದು, ಸ್ಮಾಲು ಬಿಗ್ಗು ಮೀಡಿಯಮ್ ಎಲ್ಲ ಸಿಗುತ್ತೆ.
ಆ ಥರ ಸೈಜಸ್ ಇದೆ, ಒಂದರ ಒಳಗೆ ಒಂದು. ಹ್ಞೂ ಹಾಂ, ಸೈಜಸ್ ತುಂಬ ಇದೆ ಟೋಟಲ್.
ಓಕೆ, ಚೆನ್ನಾಗಿದೆ. ಹ್ಞೂ, ಇದು ಸ್ಯಾರಿ ಗಿಫ್ಟಿಂಗ್ದಲ್ಲ?
ಹ್ಞೂ
ಓಕೆ, ಚೆನ್ನಾಗಿದೆ ನೋಡಿ.
ಇದೆಲ್ಲ ಎಷ್ಟು sir starting price?
ಇದು one eighty.
One eighty rupees.
ಹ್ಞೂ ಅದರಲ್ಲ ಸೈಜಸ್ ಇದೆ ನೋಡಿ, ದೊಡ್ಡ ಸೈಜ್ ಟೂ ಹಂಡ್ರೆಡು.
ಹಾಂ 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 ಸೊ ಇದೆಲ್ಲ ಸಿಂಗ್ ಸಿಂಗಲ್ ತೊಗೋಬೋದಾ?
ಅದು ತಗೊಳ್ಬೋದು, ಟ್ರೇ ಎಲ್ಲ ಸಿಂಗಲ್ ತಗೊಳ್ಬೋದು.
ಈ ಥರ ತೊಗೋಬೋದು.
ಹಾಂ,
ಓ, ಚಿಕ್ಕ ಚಿಕ್ಕ ಬಾಕ್ಸು ನೀವು ಮೆಟಲ್ದೆಲ್ಲ ತೋರಿಸಿದ್ನಲ್ಲ, ಅದಾದರೆ ನೀವು ಪ್ಯಾಕೆಟ್ ಪ್ಯಾಕೆಟ್ ತೊಗೋಬೇಕು.
ಇದೆಲ್ಲ ಆ್ಯಕ್ಚುಲಿ ಹ್ಞೂ ಅದರಲ್ಲ ಸೈಜಸ್ ಇದೆ.
ಓ, ಇದರಲ್ಲೂ ಸೈಜಸ್ಸು ಇದೆ. ಸೊ ಹಳದಿ ಫಂಕ್ಷನ್ಸ್ಗೆಲ್ಲ ಯೂಸ್ ಮಾಡ್ಕೋಬೋದು, ಚೆನ್ನಾಗಿದೆ.
ಹಾಂ, ಸೈಜಸ್ ತುಂಬ ಇದೆ. ಹ್ಞೂ
ಅಕ್ರೆಲಿಕಾ?
ಹ್ಞೂ ಇದೆಲ್ಲ ಸೈಜಸ್ ಇದೆ.
ಓಕೆ, ಸೈಜಸ್ ಇದೆಯಾ?
ಹ್ಞೂ ಸೈಜಸ್ ತುಂಬ ಇದೆ ಅದರಲ್ಲಿ.
Okay, starting price sir?
ಅದು four hundred starting.
Four hundred rupees. Okay.
ಅದರಲ್ಲ sizes ತುಂಬ ಇದೆ.
ಹಾಂ ಹಾಂ Ring tray.
ಇದು ring tray. ಹ್ಞೂ marriage gift ring tray.
Okay, ಮ್ಯಾರೇಜ್ಗೆ ನೋಡಿ ಎರಡು ಬಾಕ್ಸ್ ಇದೆ.
ಹ್ಞೂ
ಸೊ ರಿಂಗ್ಸ್ ಹಾಕೋದಕ್ಕೆ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಪ್ರೈಸು ಸರ್ ಇದು?
ಇದು five hundred.
Five hundred rupees.
ಅದರಲ್ಲ ಫ್ಯಾನ್ಸಿ ಎಲ್ಲ ಬೇಕಾ ನೋಡಿ, ಈ ಥರ ಬರೋದು. ಇದು eight hundred rupees, eight fifty.
ಫ್ಯಾನ್ಸಿಲಿ super. Eight ಹಂಡ್ರೆಡಾ?
ಹ್ಞೂ
ಓಕೆ, ನೋಡಿ ಫ್ಯಾನ್ಸಿ ಫುಲ್ಲು ಡೆಕೋರೇಟ್ ಆಗಿದೆ, ಚೆನ್ನಾಗಿದೆ. ತೊಗೊಳ್ಳಿ ಸರ್. ಇದು ಹಳದಿ ಫಂಕ್ಷನ್ಗಾ?
ಹಾಂ, ಅದು ಹಲ್ದಿ ಫಂಕ್ಷನ್ಗೆ.
ಹಳದಿ ಫಂಕ್ಷನ್ಗೆ ಚೆನ್ನಾಗಿದೆ ನೋಡಿ. ಹಳದಿ ಫಂಕ್ಷನ್ಗೆ ಎರಡು ಬೌಲ್ ಕೂಡ ಕೊಟ್ಟಿದ್ದಾರೆ.
ಸೊ ಇದು ಹಲ್ದಿ ಹಲ್ದಿ ಮೇಲೆ ಎರಡು ಯೂಸ್ ಮಾಡ್ಬೋದು.
ಹಳದಿ ಮೆಹಂದಿ ಎರಡಕ್ಕೂ ಯೂಸ್ ಮಾಡ್ಬೋದಂತೆ. ಸಖತ್ತಾಗಿದೆ, ಸೂಪರು. ಸೊ ಇದೆಲ್ಲ ಏನು ಪ್ರೈಸು ಸರ್?
ಅದು nine fifty.
Nine fifty. So ಇದೆಲ್ಲ ಸೆಟ್ ಏನಿಟ್ಟಿದ್ರೆ ಹಾಗೆ ಬಂದ್ಬಿಡುತ್ತಾ?
ಹ್ಞೂ ಹಾಂ, ಆ ಥರ ಸೇಮ್ ಟು ಸೇಮ್ ಬರುತ್ತೆ
ಓಕೆ, ಚೆನ್ನಾಗಿದೆ ಚೆನ್ನಾಗಿದೆ.
ನೋಡಿ. ಇದನ್ನ ರಿಂಗ್ ಟ್ರೇ.
ಇದು ಕೂಡ ರಿಂಗ್ ಟ್ರೇ ಸಖತ್ತಾಗಿದೆ ನೋಡಿ. ಎರಡು box with ಇದು ಬರುತ್ತಾ ಸೆಟ್ಟು?
ಹ್ಞೂ with metal basket ಬರೋದೆ. ಹ್ಞೂ ಫುಲ್ ಹೆಂಗಿದೆ, ಫುಲ್ ಫುಲ್ ಸೆಟ್ ಬರುತ್ತೆ ಸೇಮ್.
ಈಗೇನಿದೆ ಸೇಮ್. ಓಕೆ, ಸಖತ್ತಾಗಿದೆ.
ಅದರೆಲ್ಲ ವೆರೈಟೀಸ್ ಇದೆ.
ಹಾಂ, ಅದರಲ್ಲೂ ತುಂಬ ವೆರೈಟೀಸ್ ಇದೆಯಂತೆ.
ಈ ಟೈಪು, ಈ ಟೈಪ್ಸ್.
ಸೊ ನಾವು ಜಸ್ಟ್ ಸ್ಯಾಂಪಲ್ಗೆ ಒಂದೊಂದು ತೋರಿಸ್ತಾ ಇದ್ದೀವಿ, ಇನ್ನೂ ತುಂಬಾ ವೆರೈಟೀಸ್ ಇದೆ ಫ್ರೆಂಡ್ಸ್.
ಹ್ಞೂ ಇದರಲ್ಲಿ ವೆರೈಟಿ ತುಂಬ.
ಚೆನ್ನಾಗಿದೆ. ರಿಂಗ್ ಟ್ರೇನೇನಾ?
ಹಾಂ, ಅದು ರಿಂಗ್ ಟ್ರೇ.
ಓಕೆ. ಹ್ಞೂ, ಇದು ನೆಕ್ಸ್ಟ್ ವೆರೈಟಿ ತುಂಬ ಚೆನ್ನಾಗಿದೆ. ಓಕೆ, ನೀವು ಸಿಂಪಲಾಗಿ ಬೇಕು ಅಂದ್ರೂ ಕೂಡ ತೊಗೋಬೋದು. ಜಾಸ್ತಿ ಡೆಕೋರೇಟಿವ್ ಬೇಕಂದರೆ ನೋಡಿ ಈ ಥರ ಫ್ಲವರ್ ಇರುವಂಥದ್ದು ತೊಗೋಬೋದು.
ನೋಡಿ, ಇದು ಚಾಕ್ಲೇಟ್ ಡ್ರೈ ಫ್ರೂಟ್ ಹಾಕೋದು ಸ್ಟ್ಯಾಂಡ್ ಇದೆ.
ಏನು ಸರ್ ಇದು?
ಅದು ಚಾಕ್ಲೇಟ್ ಡ್ರೈ ಫ್ರೂಟ್.
ಚಾಕ್ಲೇಟ್ಸ್ ಇದು, ಡ್ರೈ fruits.
ಹ್ಞೂ ಅದು wheel joint Wheel type ಬರೋದೆ ಈ ಟೈಪ್.
ಹಾಂ ಹಾಂ
ಅದರೆಲ್ಲ ಸೈಜಸ್ ಇದೆ, ಚಿಕ್ಕದು ದೊಡ್ಡದು.
ಸೈಜಸ್ ಇದೆ. ಇದು ಚಿಕ್ಕದು.
ಹಾಂ,
ಓಕೆ, ಸೊ ಇದೆಲ್ಲ ಏನು ಸ್ಟಾರ್ಟಿಂಗ್ ಪ್ರೈಸು ಸರ್?
ಅದು ಏಳ್ನೂರ ಐವತ್ತು.
ಏಳ್ನೂರೈವತ್ತು. ಮೆಟಲ್ ಅಲ್ಲ ಸರ್ ಅದು ಮೆಟೀರಿಯಲ್ಲು?
ಹಾಂ, ಪ್ಯೂರ್ Pure metal.
Okay.
ಬೇರೆ ಈ ಟೈಪ್ ಎಲ್ಲ ಬೇಕಾ ನೋಡಿ, ಬೇಬಿ ಶವರ್ಗೆ ಹೋಗುತ್ತೆ ನೋಡಿ, ಈ ಟೈಪ್ ಬರೋದು.
ವಾ, ಎಷ್ಟು ಚೆನ್ನಾಗಿದೆ. ಓ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಸಖತ್ತಾಗಿದೆ.
ಅದರಲ್ಲೇ ಸೈಜಸ್ ಸಿಗೋದು, ದೊಡ್ಡದು ಚಿಕ್ಕದು.
ಸೈಜು ಇದೆಯಾ ಇದರಲ್ಲಿ?
ಹ್ಞೂ ಹ್ಞೂ
ದೊಡ್ಡದು ಸಿಗುತ್ತಂತೆ ನೋಡಿ, ಚಿಕ್ಕದು ಸಿಗುತ್ತಂತೆ. ಸೊ ತುಂಬ ವೆರೈಟೀಸ್ ಇದೆ.
ಹ್ಞೂ ನೋಡಿ, ಇದು ಇದು ರಿಂಗ್ ಟ್ರೇ ನೀವು ಬೇಕಂದ್ರೆ ನೀವೇ ಮಾಡ್ಬೋದು.
ರಿಂಗ್ ಟ್ರೈನಾ ಇದು?
ಹ್ಞೂ ಹ್ಞೂ ಇದು ನೀವು ಡೆಕೋರೇಷನ್ ಮಾಡಬೇಕು.
ನಾವು ಡೆಕೋರೇಷನ್ ಮಾಡ್ಕೊಳ್ಳೋವಂಥದ್ದು.
ಹಾಂ ಹಾಂ
ಸೊ ಈ ಥರ ಪ್ಲೈನ್ ಕೂಡ ತೊಗೋಬೋದು. ಇಲ್ಲಿ ಫ್ಲವರ್ಸ್ ಇದೆಯಲ್ಲ, ಸೊ ನಾವು ಇದನ್ನ ಬೇಕಾದ್ರೂ ತೊಗೊಂಡು ಸಬ್ ಸಪ್ರೇಟಾಗಿ ತೊಗೊಂಡೋಗಿ ನಾವು ಇದಕ್ಕೆ ಡೆಕೋರೇಟ್ ಮಾಡ್ಕೋಬೋದು.
ಅದು ಹಾಂ ಅದು ಬೇಕಂದ್ರೆ ನೀವು ರಿಂಗ್.
ಓಕೆ, ಪ್ಲೈನ್ ಕೂಡ ಸಿಗುತ್ತೆ ಅದರಲ್ಲಿ.
ಹ್ಞೂ ಬೇರೆ ನೋಡಿ, ಈ ಥರ ಬ್ಯಾಗ್ಸ್ ಇದೆ.
ಹಾಂ ಹಾಂ ಓಕೆ, ಚಾಪೆ ಬ್ಯಾಗ್ ಅಲ್ಲ ಇದು?
ಇದು ಆ್ಯಕ್ಚುಲಿ ತಾಂಬೂಲ ಎಲ್ಲ ಹಾಕಿ ಕೊಡ್ತಾರೆ ಈ ಟೈಪ್. ಹಾಂ, ಸಾಪೆ ಬ್ಯಾಗ್ಸ್.
ಚಾಪೆ ಬ್ಯಾಗ್ಸು ತಾಂಬೂಲ ಹಾಕೋದಕ್ಕೂ ಹೊಸ್ದಾಗಿ ಬಂದಿದೆ, ಚೆನ್ನಾಗಿದೆ. ಏನು ಸರ್ ಇದು ಸ್ಟಾರ್ಟಿಂಗ್ ಪ್ರೈಸು?
ಇದು ನೂರು ರೂಪಾಯಿ starting.
Starting hundred rupees.
ಹ್ಞೂ ಬೇರೆ ನೋಡಿ, ಈ ಥರ ಪೋಟ್ಲಿ ಬ್ಯಾಗ್ಸ್ ಎಲ್ಲ ಬೇಕಂದ್ರೆ ಈ ಥರ ರಿಯೂಸಬಲ್ ಇದೆ, ನಲ್ವತ್ತು ರೂಪಾಯಿ ಆಗುತ್ತೆ ಒಂದು ಪೀಸ್.
Okay, quality ಚೆನ್ನಾಗಿದೆ. ಪೋಟ್ಲಿ ಬ್ಯಾಗ್ಸು. ಹಾಂ ಹಾಂ ನಲ್ವತ್ತು ರೂಪಾಯಿ. ಚೆನ್ನಾಗಿದೆ, ದೊಡ್ಡದಿದೆ.
ನೋಡಿ, ಈ ಟೈಪ್ಸ್ ಫಾರ್ಟಿ ರುಪೀಸ್.
ಹಾಂ ಹಾಂ ಹಾಂ
ಇದು ಆ್ಯಕ್ಚುಲಿ ನ್ಯೂ ರೋಲ್ ಇದೆ, ಟಿಶ್ಯೂದು.
ಓಕೆ, ಟಿಶ್ಯೂದು.
ಹ್ಞೂ ಹಾಂ, ಫಾರ್ಟಿ ರುಪೀಸ್.
ಓಕೆ, ಇದೆಲ್ಲ ಫಾರ್ಟಿ ರುಪೀಸು.
ಈ ಟೈಪ್ ಬೇಕಂದ್ರೆ ಮೂವತ್ತೈದು.
ಮೂವತ್ತೈದು.
ಅದೆಲ್ಲ ಫ್ಯಾನ್ಸಿ ವೆರೈಟಿ ಬೇಕು.
ಅದರಲ್ಲಿ ಬೇರೆ ಬೇರೆ ಫ್ಯಾನ್ಸಿ ನಿಮಗೆ ರೌಂಡ್ ಶೇಪ್ ಎಲ್ಲ ಸಿಗುತ್ತೆ.
ಹ್ಞೂ ಹಾಂ, ಅದರಲ್ಲಿ ಶೇಪ್ಸ್ ತುಂಬ ಇದೆ.
ಚೆನ್ನಾಗಿದೆ, ತುಂಬ ವೆರೈಟೀಸ್ ಇದೆ ಇದರಲ್ಲೆಲ್ಲ. ಸೊ ಸ್ಟಾರ್ಟಿಂಗ್ ಮೂವತ್ತೈದು ರೂಪಾಯಿಂದನೂ ಸಿಗುತ್ತೆ ಈ ಥರ ಪೋಟ್ಲಿ ಬ್ಯಾಗ್ಸ್ಗಳು.
ಹ್ಞೂ ಬೇರೆ ಈ ಥರ ನೋಡಿ ಪ್ಯಾಕಿಂಗ್. ಇದು ಜೂಟ್ ಬ್ಯಾಗ್ಸ್ ಬೇಕಂದ್ರೆ ಇದು ನಮ್ಮ ಹತ್ರ ತಾಂಬೂಲ ಬ್ಯಾಗ್ಸ್, ಜೂಟ್ ಬ್ಯಾಗ್ಸ್ ಬೇಕಂದ್ರೆ ತುಂಬ ವೆರೈಟಿ.
ಹಾಂ ಹಾಂ ಜೂಟ್ ಬ್ಯಾಗ್ಸು, ತಾಂಬೂಲ ಬ್ಯಾಗು.
ಹ್ಞೂ
ಓಕೆ,
ನೋಡಿ ಈ ಟೈಪ್.
ಇದು ಸ್ಟಾರ್ಟಿಂಗ್ ಸೈಜಾ?
ಹಾಂ, ಇದು ಸ್ಟಾರ್ಟಿಂಗ್ ಸೈಜು.
ಓಕೆ, ಪ್ರೈಸು ಐವತ್ತು ರೂಪಾಯಿ.
ಅದು ಐವತ್ತು ರೂಪಾಯಿ.
ಓಕೆ, ಚೆನ್ನಾಗಿದೆ ಸರ್.
ನೋಡಿ, ಅದರಲ್ಲಿ ಈ ಟೈಪ್ ಅದು ವಿಂಡೋ ಬೇರೆ ಒಂದು ನಲ್ವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಒಂದು ಪೀಸ್.
ವಿಂಡೋ ಬೇಡ ಅಂದರೆ ಈ ಥರ ನಲ್ವತ್ತು ರೂಪಾಯಿ ಒಂದು ಪೀಸು. ಚೆನ್ನಾಗಿದೆ, ನಲ್ವತ್ತು ರೂಪಾಯಿ ಅಂತೆ.
ಅದರಲ್ಲಿ ಸೈಜಸ್ ಇದೆ.
ಓಕೆ,
ಇದು ಕಲಂಕಾರಿ ಬ್ಯಾಗ್ಸ್ ಎಲ್ಲ ಅದೆಲ್ಲ ಬೇಕಂದ್ರೆ ಐವತ್ತು ರೂಪಾಯಿ
ಕಲಂಕಾರಿನಲ್ಲಿ. ಓಕೆ, ಐವತ್ತು ರೂಪಾಯಿ ಒನ್ ಪೀಸ್ ಅಂತೆ ನೋಡಿ, ಚೆನ್ನಾಗಿದೆ ಕಲಂಕಾರಿನಲ್ಲಿ.
ಐವತ್ತು ರೂಪಾಯಿ ಒಂದು ಪೀಸ್.
ಸೊ ಸೈಜಸ್ ಎಲ್ಲದರಲ್ಲೂ ಅವೈಲೇಬಲ್ ಇದೆ ಫ್ರೆಂಡ್ಸ್. ನಾವು ಸ್ಮಾಲ್ ಸ್ಮಾಲ್ ತೋರಿಸ್ತೀವಿ.
ಸೈಜಸ್ ಇದೆ, ಸೈಜಸ್ ತುಂಬ ಇದೆ, ಏನು ಕೊಡ್ಬೇಕು.
ಸೊ ನಿಮಗೆ ಸೈಜಸ್ ಬೇಕು ಅಂದರೆ ಅದರಲ್ಲೇ ಸೈಜಸ್ ಕೂಡ ಸಿಗ್ತಾ ಹೋಗುತ್ತೆ. ಸ್ಯಾಂಪಲ್ಗೆ ನಾವು ಸ್ಮಾಲ್ ಸ್ಮಾಲ್ ತೋರಿಸ್ತಾ ಇದೀವಿ, ಬೇಕಂದರೆ ನೀವು ಸೈಜಸ್ ಬೇರೆ ತೊಗೋಬೋದು. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಇಲ್ಲ, ಸೈಜಸ್ ತುಂಬ ಇದೆ, ಸೈಜಸ್ ತುಂಬ ಇದೆ.
ಹೌದು ನೋಡಿ, ಬಿಗ್ ಸೈಜ್ ಇದು. ಓಕೆ, ಬಿಗ್ ಸೈಜ್ ಎಲ್ಲ ಎಷ್ಟು sir?
Seventy five eighty rupees.
Seventy five eighty rupees ಅಷ್ಟೇನಾ? ಓ ಸೂಪರ್. ನೋಡಿ, ಇದೆಲ್ಲ ಸೆವೆಂಟಿ ಫೈವ್ ಏಯ್ಟಿ ರುಪೀಸು ಈ ಥರ ಸಿಗುತ್ತೆ. ಓಕೆ,
ಇಲ್ಲ, ಪ್ಯಾಕಿಂಗ್ ನೆಟ್ ಎಲ್ಲ ಬೇಕಂದ್ರೆ ಇದು packing material.
Packing material netted cloth ಅಲ್ಲ?
ಹಾಂ, Netted colour.
Okay, ಇದರಲ್ಲೂ ಡಿಫ್ರೆಂಟ್ ಕಲರ್ಸ್ ಕೂಡ ಸಿಗುತ್ತೆ ನಿಮಗೆ ನೋಡಿ, ಅಲ್ಲಿ ತುಂಬಾ ಕಲರ್ಸ್ ಇದೆ.
ಹಾಂ, ಕಲರ್ಸ್ ತುಂಬ ಇದೆ.
ಓ, ಫುಲ್ಲು ಸ್ಟಾಕ್ ಇದೆ ನೋಡಿ ಇಲ್ಲೆಲ್ಲ
ಈ ಥರ ಬ್ಯಾಗ್ಸ್ ಎಲ್ಲ ಬೇಕಂದ್ರೆ ಇದು ನೋಡಿ, ಈ ಟೈಪ್.
ಬ್ಯಾಗ್ಸು.
ಇದು ಆ್ಯಕ್ಚುಲಿ ಫ್ಯಾನ್ಸಿ ಬ್ಯಾಗ್ ತುಂಬ ಇದೆ.
ಓಕೆ, ಫ್ಯಾನ್ಸಿ ಬರುತ್ತೆ, ಸಖತ್ತಾಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಏನು ಸರ್ ಪ್ರೈಸ್ ಇದು?
ಅದು eighty rupees.
Eighty rupees.
ಹ್ಞೂ, ಇಲ್ಲ, ಇದ್ರಲ್ಲಿ ಸಿಕ್ಕುದು ನೋಡಿ, ಅರವತ್ತು ರೂಪಾಯಿ ಸ್ಟಾರ್ಟಿಂಗ್.
Starting size ಇದೇನಾ? ಚಿಕ್ಕದು ಸಿಗತ್ತಾ? ಅರವತ್ತು ರೂಪಾಯಿ. ಓಕೆ, ಸೊ ಸ್ಟ ಚಿಕ್ಕದು ಆ ಥರ ಬರುತ್ತೆ.
ಹ್ಞೂ,
ಕೊಡಿ ಸರ್. ನೋಡಿ, ಚಿಕ್ಕದು ಈ ಥರ ಬರುತ್ತಂತೆ. ಸೊ ಇನ್ನು ಇದಕ್ಕೆ ದೊಡ್ಡ ಸೈಜ್ ಇದು, ಚೆನ್ನಾಗಿದೆ. ಫ್ಯಾನ್ಸಿ bags.
ಇದು P V C bags,
Okay, ಚೆನ್ನಾಗಿದೆ.
ಅದು ನಲ್ವತ್ತು ರೂಪಾಯಿ ಒಂದು ಪೀಸ್ ಆಗುತ್ತೆ.
ನಲ್ವತ್ತು ರೂಪಾಯಿ.
ಹ್ಞೂ, ಅದರಲ್ಲ ಸೈಜಸ್ ಇದೆ ಸಿಕ್ಕುತ್ತೆ ದೊಡ್ಡದು.
ಓಕೆ, ಸೈಜಸ್ ಇದೆ. ಹಾಂ, ಓಕೆ, ಚೆನ್ನಾಗಿದೆ ಸರ್ ಇದು. ಗಿಫ್ಟಿಂಗ್ ಹ್ಯಾಂಪರ್ಸ್ಗಳು ಸಖತ್ತಾಗಿದೆ ಫುಲ್ಲು.
ಇದು ಕೇಕ್ ಸ್ಟ್ಯಾಂಡ್ ಅದೆಲ್ಲ ಬೇಕಂದ್ರೆ ಈ ಥರ ಫ್ಯಾನ್ಸಿ ಕೇಕ್ ಸ್ಟ್ಯಾಂಡ್ ಇದೆ.
ಕೇಕ್ ಸ್ಟ್ಯಾಂಡು. ಹಾಂ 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 ಹಾಂ
ಫ್ಯಾನ್ಸಿ ಇದು ಇವೆಂಟ್ ಡೆಕೋರೇಷನ್ಗೆ ಹೋಗುತ್ತೆ.
ಓಕೆ, ದೀಪಗಳಿದೆಯಾ?
ಹ್ಞೂ,
ಈ ತೋರಿಸಿ ದೀಪಗಳು.
ಹಾಂ, ದೀಪ ಎಲ್ಲ ಇದೆ.
ಹ್ಞೂ, ಚೆನ್ನಾಗಿದೆ ನೋಡಿ ದೀಪದು. ಇದೆಲ್ಲ ಏನು ದೊಡ್ಡದು ಸಿಗುತ್ತಾ ಇದರಲ್ಲಿ?
ಅದು ಸಿಗುತ್ತೆ ಸಿಗುತ್ತೆ ಅದು eighty rupees.
Starting price eighty rupees only.
ಹ್ಞೂ, ನೋಡಿ, ಈ ಥರ ಗಿಫ್ಟ್ ಬಾಕ್ಸ್ ಇದೆ, ಜರ್ಮನ್ ಸಿಲ್ವರ್ ಟೈಪ್ ಬರುತ್ತೆ.
Okay, ಚೆನ್ನಾಗಿದೆ. ಹಾಂ ಹಾಂ
ಗಿಫ್ಟ್ ಬಾಕ್ಸಸ್ಸು ಇದು ಟಿಶ್ಯೂ ಟ್ರೇ ಎಲ್ಲ ಬೇಕಂದ್ರೆ ನೋಡಿ.
ಓಕೆ, ವಿತ್ ಹ್ಯಾಂಡಲ್ ಬರುತ್ತಲ್ಲ ಇದು?
ಹಾಂ, ಇದು ವಿತ್ ಹ್ಯಾಂಡಲ್
ಓಕೆ, ಇದು with handle price starting two eighty rupees.
two eighty. ಹ್ಞೂ, ಜರ್ಮನ್ ಅದು ಕಲರ್ ಏನು ಫೇಲ್ ಆಗಲ್ಲ.
German ಸಿಲ್ವರಲ್ಲಿ ಪ್ರಿಂಟ್ ಮಾಡಿದ್ದಾರೆ, ಕೌ ಪ್ರಿಂಟು, ಚೆನ್ನಾಗಿದೆ. ಓಕೆ, ಸೊ ಈ ಥರ ಇದು ಕೂಡ ಸಿಗುತ್ತೆ ವಿತ್ ಹ್ಯಾಂಡಲ್ ಬಾಕ್ಸು, ಸಖತ್ತಾಗಿದೆ ಎಲ್ಲದೂ.
ಹ್ಞೂ, ನೋಡಿ, ಈ ಥರ ಎಲ್ಲ ಪ್ರಿಂಟ್ ಏನು ಬೇಕು ಮಾಡಿ ಕೊಡ್ಬೋದು.
ಹ್ಞೂ,
Print boxes
okay okay, ಅವ್ರು ಹೇಳಿದ್ರೆ ಯಾವ್ದು ಬೇಕೋ ಆ ಪ್ರಿಂಟು ಮಾಡಿಕೊಡ್ತೀರಾ?
ಪ್ರಿಂಟ್ ಮಾಡಿ timing ten twelve days timing ಮಾಡಿ ಕೊಡ್ಬೋದು.
ಟ್ವೆಲ್ ಡೇಸ್ ಟೈಮ್ ಕೊಟ್ಟರೆ ಮಾಡಿಕೊಡ್ತಾರಂತೆ. ಸೊ ಈ ಥರದ್ರಲ್ಲಿ ನೋಡಿ, ಯಾವಾಗಲೇ ತೋರಿಸೋದಲ್ಲ, ಕಲರ್ ಆಪ್ಷನ್ ಇದೆ.
ಹ್ಞೂ
ಸೊ ಇಲ್ಲೆಲ್ಲ ಬೇರೆ ಬೇರೆ ಈ ಥರ ಡ್ರೈ ಫ್ರೂಟ್ ಜಾರ್ಗಳು ಸಿಗ್ತಾ ಹೋಗುತ್ತೆ.
ಹ್ಞೂ ಹಾಂ, ಅದು ಡ್ರೈ ಫ್ರೂಟ್ ಚಾಕ್ಲೇಟ್ ಹಾಕೋದು.
ತುಂಬಾ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಸ್ಟಾರ್ಟಿಂಗು ಹದಿನೈದು ರೂಪಾಯಿಂದನೂ ನಿಮಗೆ ಗಿಫ್ಟ್ ಐಟಮ್ಸ್ಗಳನ್ನೋದು ಇವರ ಶಾಪಲ್ಲಿ ಸಿಗುತ್ತೆ.
ಬೇರೆ ನೋಡಿ, ಈ ಥರ ಪೋಟ್ಲಿ ಬ್ಯಾಗ್ಸ್, ಚಾಕ್ಲೇಟ್ ಡ್ರೈ ಫ್ರೂಟ್ ಅದೆಲ್ಲ ಪೋಟ್ಲಿ ಬ್ಯಾಗ್ಸ್ ಇದೆ.
ಹ್ಞೂ, ಓಕೆ, ಪೋಟ್ಲಿ ಬ್ಯಾಗ್ಸು, ಚಾಕ್ಲೇಟ್ಸು ಅಥವಾ ಡ್ರೈ ಫ್ರೂಟ್ಸ್ ಹಾಕೋದಕ್ಕೆ.
ಹ್ಞೂ,
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಹಾಂ, ಅದು ಹತ್ತು ರೂಪಾಯಿ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ ಹತ್ತು ರೂಪಾಯಿ.
ಹ್ಞೂ, ಅದನ್ನು ಹತ್ತು ರೂಪಾಯಿ ಆಗುತ್ತೆ.
ಇದು ಇದು ಹತ್ತು ರೂಪಾಯಿ. ಓಕೆ, ಸೊ ಇದೆಲ್ಲ ಬರೀ ಹತ್ತು ರೂಪಾಯಿ ಅಂತ ಈ ಥರದ್ದು ಕೂಡ ಅಂದರೆ ಸ್ಟಾರ್ಟಿಂಗ್ ಹತ್ತು ರೂಪಾಯಿಂದನೂ ಸಿಗುತ್ತೆ.
ಅದು ಹಾಗೆ ಹ್ಞೂ, ನೋಡಿ, ಈ ಟೈಪ್ ಇದೆಲ್ಲ ಪ್ಯಾಕಿಂಗ್ ಪ್ಯಾಕಿಂಗ್ಗೆ ತುಂಬ ಹೋಗುತ್ತೆ.
ಓ ವಾವ್, ಪ್ಯಾಕಿಂಗು. ಓಕೆ, ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಇದ್ರಲ್ಲಿ ಕಲರ್ ಆಪ್ಷನ್ ಇದೆಯಾ?
ಹ್ಞೂ, ಈ ಥರ ಹಾಂ, ಅದರಲ್ಲಿ ಕಲರ್ಸ್ ತುಂಬ ಇದೆ ನೋಡಿ.
ಓಕೆ, ಸೈಜು ಇದೇನಾ?
ಹಾಂ, ಇಲ್ಲೇ ನೋಡಿ, ಕಲರ್ಸ್ ತುಂಬ ಇದೆ ಅದು ಮೇಲೆ.
ಓ ಓಕೆ, ಫುಲ್ಲು ಕಲರ್ಸ್ ಇದೆ ನೋಡಿ, ಇಲ್ಲಿ ಬೇರೆ ಬೇರೆ ಸಿಗುತ್ತೆ.
ಹ್ಞೂ,
ಡಿಸೈನ್ ಕೂಡ ಬೇರೆ ಇದೆ ಫ್ರೆಂಡ್ಸ್, ಚೆನ್ನಾಗಿದೆ.
ಹಾಂ, ಡಿಸೈನು ಕಲರ್ಸ್ ತುಂಬ ಇದೆ.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಅದು three hundred.
Three hundred rupees with handle ಬರುತ್ತೆ.
ಹ್ಞೂ, with handle, without handle. ಹ್ಞೂ
ನೆಟೆಡ್ ಕ್ಲಾತಲ್ಲಿ ಮೇಲೆಲ್ಲ ಇದು ಮಾಡಿದ್ದಾರೆ, ಚೆನ್ನಾಗಿದೆ.
ಹ್ಞೂ ಬೇರೆ ಟೈಪ್ ಇದೆ
ಪೇಪರ್ ಬ್ಯಾಗ್ಸ್ಗಳು.
ಇದು.
ಸ್ಟಾರ್ಟಿಂಗ್ ಹತ್ತು ರೂಪಾಯಿ ಆಗುತ್ತೆ.
ಹತ್ತು ರೂಪಾಯಿ.
ಹ್ಞೂ
ಓಕೆ, ಬರೀ ಹತ್ತು ರೂಪಾಯಿ ಅಂತೆ ಪೇಪರ್ ಬ್ಯಾಗ್ಸ್ಗಳು. ಈ ತಾಂಬೂಲ ಏನಾದರೂ ಹಾಕಿ ಕೊಡೋದಕ್ಕೆ ಯೂಸ್ ಆಗುತ್ತೆ.
ಹ್ಞೂ
ಚೆನ್ನಾಗಿದೆ. ಇದರಲ್ಲಿ ಸೈಜಸ್ಸು ಬೇರೆ ಬೇರೆ ಸಿಗುತ್ತೆ ನೋಡಿ. ಇಲ್ಲೆಲ್ಲ ಫುಲ್ ಇದೆ.
ಸೈಜಸ್ ತುಂಬ ಇದೆ ಸರ್, ಸೈಜಸ್ ತುಂಬ ಇದೆ.
ಇದೆಲ್ಲ ಅದೇನೆ ಪೇಪರ್ ಬ್ಯಾಗ್ಸ್ಗಳನ್ನೇ ಫುಲ್ ಸೈಜಸ್ ಅವೈಲೇಬಲ್ ಇದೆ.
ಹ್ಞೂ
ಇದೆಲ್ಲ ರಿಬ್ಬನ್ಸ್ ಪ್ಯಾಕಿಂಗಿಗೆ. ಇದು ಏನು ಪ್ರೈಸ್ ಸರ್?
ಅದು ಇಪ್ಪತ್ತು ರೂಪಾಯಿ ಸ್ಟಾರ್ಟಿಂಗ್ ಮ್ಯಾಮ್.
ಇಪ್ಪತ್ತು ರೂಪಾಯಿ ಸ್ಟಾರ್ಟಿಂಗು.
ಹ್ಞೂ
ಓಕೆ, ಇದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಸಿಗುತ್ತೆ. ಚೆನ್ನಾಗಿದೆ. ಇದೆಲ್ಲ ಏನು ಪ್ರೈಸು ಸರ್ ಸ್ಟಾರ್ಟಿಂಗ್?
ಅದು sixty rupees.
Sixty rupees. ಚೆನ್ನಾಗಿದೆ. ಇದರಲ್ಲಿ ದೊಡ್ಡ ಸೈಜು ಮತ್ತು ಶೇಪ್ ಎಲ್ಲ ಚೇಂಜ್ ಇರೋದು ಸಿಗುತ್ತೆ. ಸ್ಕ್ವೇರು, ರೌಂಡ್ ಎಲ್ಲ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಸೊ ಗೋಲ್ಡನ್ನು, ವೈಟು, ರೆಡ್ಡು ಎಲ್ಲ ಸಿಗುತ್ತೆ. ಚೆನ್ನಾಗಿದೆ. ಸೈಜ್ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಸ್ಮಾಲ್ ಟು ಬಿಗ್ ಸಿಗುತ್ತೆ.
ಹಾಂ ಟ್ರೇ.
ಸೊ ಇದು ಆವಾಗಲೇ ತೋರಿಸಿದ್ರಲ್ಲ, ಅದೇ ಅಲ್ಲ ಸರ್ ಗಿಫ್ಟಿಂಗಿಗೆ ಟ್ರೇಗಳು?
ಹಾಂ, ಅದು ಟ್ರೇ. ಹ್ಞೂ
ಇದು ಸ್ಟಾರ್ಟಿಂಗ್ ಪ್ರೈಸ್ ಏನಂದ್ರಿ?
Two hundred.
Two hundred rupees.
ಹ್ಞೂ
Okay. Beads, half ಬೀಡ್ಸಲ್ಲಿ work ಮಾಡಿದ್ದಾರೆ ಟ್ರೇ ಸುತ್ತ. ಚೆನ್ನಾಗಿದೆ. ಇದರಲ್ಲಿ ಬೇರೆ ಬೇರೆ ಶೇಪ್ ಇದೆ ನೋಡಿ. ಶೇಪು, ಸೈಜಸ್ಸು ಯೂಸ್ ಮಾಡ್ಕೋಬೋದು. ಚೆನ್ನಾಗಿದೆ. ಬೇರೆ ಬೇರೆ ನೋಡಿ ಸಿಗುತ್ತೆ. ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಇದೆ. ಚೆನ್ನಾಗಿದೆ ನೋಡಿ. ಇದು ನೆಕ್ಸ್ಟ್ ವೆರೈಟಿ ಚೆನ್ನಾಗಿದೆ, ಸಖತ್ತಾಗಿದೆ. ಫುಲ್ಲು ಬೀಡ್ಸ್ ವರ್ಕ್ ಮಾಡಿದ್ದಾರೆ. ಸರ್, ಇದೇನು ಪ್ರೈಸು ಸರ್ ಈ ಥರ ಇರೋದು?
ಅದು three hundred.
Three hundred. Okay, ಚೆನ್ನಾಗಿದೆ ನೋಡಿ. ಜಸ್ಟ್ ತ್ರೀ ಹಂಡ್ರೆಡ್ ಅಂತೆ. ಚೆನ್ನಾಗಿದೆ. ಇದೆಲ್ಲ ಏನು ಸರ್ ಇದು? ಇದು ಗಿಫ್ಟ್ ಹ್ಯಾಂಪರಾ?
ಹಾಂ, ಅದು ಗಿಫ್ಟ್ ಹ್ಯಾಂಪರ್.
ಕಾರ್ ಟೈಪ್ ಇದೆ.
ಆಮೇಲೆ ಡೆಕೋರೇಷನ್ ಮಾಡಬೇಕು ನೀವು ಫ್ಲವರ್.
ಡೆಕೋರೇಟ್ ಮಾಡ್ಕೋಬೇಕು ಕೂಡ ಸಿಗುತ್ತೆ ಲಾಂಗು.
ಹ್ಞೂ.
ಸೊ ಇದೆಲ್ಲ ಗಿಫ್ಟ್ ಹ್ಯಾಂಪರ್ಸ್ ಅಂತೆ. ವುಡನಿಂದ ಮಾಡಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ.